ಡಬಲ್ ಡ್ಯೂಟಿ ಹತ್ತಿಸ್ಲಿ ಬೇಡ ಅನ್ನಕ್ಕಲ್ಲ. ಯಾವಾಗ ತುರ್ತಿದ್ದಾಗ ಹತ್ತಿಸ್ಲಿ. ಇವ್ರು ದಿನ ತುರ್ತೆಯ ಏನ್ ಹೇಳ್ತಾರದು. ಆಮೇಲೆ ನೀವು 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 ಅವ್ರಿಗೆ ಏನು ಎಮರ್ಜೆನ್ಸಿ ಇದ್ರು ಕೂಡ ತುರ್ತಿದ್ರು ಕೂಡ ಇವರು ನಿಮ್ಲಿ ಹೊರಗಡೆ ಇದರಲ್ಲಿ ಇ ಎಮ್ ಎಸ್ ಸರ್ ಹೊರಗಡೆ ಅಂತ ಹೇಳ್ತಾರೆ.
ನಿಮ್ಮ ಊರವ್ರ ಕೈ ಇಷ್ಟೊಂದೇ.
ಎಲ್ಲ ಬ್ಲಾಕ್.
ಎಲ್ಲ ಬ್ಲಾಕ್ ಮಾಡಿರ್ತಾರೆ ಇವರೇ. ಆಮೇಲೆ ಕೋಟ ಇವ್ರದೇ ಮೂರು ಕೋಟ ಇದೆ, ಮೂರು ಕೋಟ ಕೋಟ ಇದೆಯಲ್ಲ, ಈ ಕೋಟನ ಇವ್ರ ಆಪ್ತರಿಗೆ ಕೊಡ್ತಾರೆ ಅಷ್ಟೇ. ಆ ಅರ್ಥ ಆಯ್ತಾ? ಅರ್ಥ ಆಪ್ತರು ಅಂದ್ರೆ ಅರ್ಥ ಆಯ್ತಾ? ಹಾ, ಕೊಡ್ತಾರೆ. ಆಯ್ತೇನೋ? ನಮ್ಮಂತ ಹೇಳ್ದೆ ಒಂದೊಂದು ಹಾಕ್ತಾರೆ, ನಮ್ ನಮ್ಗೆ ಯಾಕೆ ಹಾಕ್ತಾರೆ ಪಾಪದವ್ರಿಗೆ. ಉದಾಹರಣೆ ನಡೆಯೋ ಮನುಷ್ಯರ ನಿಮ್ ಈಗ ಇವನೇ ನನಗೆ ಗೊತ್ತಿರಂಗೆ ನಮ್ಮ ಮೂರು ಹಾಕ್ತಾನೆ, ಮೂರ್ ನಾಲ್ಕು ಮೇಜರ್ ಆಪರೇಷನ್ ಆಗ್ಯಾವೆ. ಏನ್ ಡಬಲ್ ಮಾಡ್ತಾನೆ? ಏನ್ ಡಬಲ್ ಮಾಡ್ತಾನೆ?
ನಾನು ಅದನ್ನು ಮನವರಿಕೆ ಮಾಡ್ಕೊಂಡೆ ಸರ್, ಇಷ್ಟೊಂದು ಕೇಳಿದೆ.
ಆಮೇಲೆ ಇನ್ನೊಬ್ಬ ಇಲ್ಲ ಮೊನ್ನೆ ಕೂಡ
ಈ ಹೋಗಿ ಯಾವ ಡಬಲ್ ಮಾಡೋದು
ಇಲ್ಲ
ನಾನು
ಕೇಳಿ ಕೊಡ್ರಿ.
ಇವ್ರು ಇರೋ ಟ್ರೀಟ್ಮೆಂಟ್
ಮಾಡಿಲ್ಲ ಸರ್, ಮಾಡಿಲ್ಲ.
ಹಾ, ಮತ್ತೆ ಸುಮ್ಮನೆ
ತಗೋತಾವನೆ ಸೊಂಟ ಬ್ಯಾಕ್ ಪೇನ್ ಅಂತವ.
ನಾಡ್ದಕ್ಕೆ ಆಯ್ತು ಅಂದ್ರಲ್ಲ, ನಾಳೆ ನಾಡ್ದಕ್ಕೆ ಆಯ್ತು ಅಂದ್ರಲ್ಲ ಸರ್.
ಮೊನ್ನೆಯಿಂದ ಅವನ್ನ ಏನು ಇವ್ರ ಮನೆ ಆಸ್ತಿ ಬರ್ತಾವ್ರೆ.
ನನ್ನ ಜೀವನ ಮಾಡೋದೇ ಕಷ್ಟ ಐತೆ.
ಮೊನ್ನೆಯಿಂದಲೂ ಅವನಿಗೆ ತೊಂದರೆ ಕೊಡ್ತಾ ಇದ್ದೀರಾ ನೀವು.
ಇದಕ್ಕೆ ಇವತ್ತು ಅವನು ನಾಳೆ ನೀವು
ಇಲ್ಲ ಇಲ್ಲ,
ಎಲ್ಲ ಕೊಡ್ತೀರಾ ನೀವು, ಅವನಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಹಾಕ್ತೀರಿ. ಅದರಿಂದ ಎಲ್ಲರೂ ಕೂಡ ಒಟ್ಟಾಗಿ ನಿಂತ್ಕೊಳ್ರಿ.
ಅವನು ಮಾತಾಡೋ ರೀತಿ ನಾನು ನಿಮ್ಗೆ ಆವಾಗಲೇ ಹೇಳಿದೆ. ಅವ್ನು ನಿಮ್ಮ ಹತ್ರ ನಾನು ನಾನು ಹಾ ಮಾತಾಡೋ ಸ್ಟೈಲ್ ನಾನು
ನೀವು ನೀವು ಗೌರವ ಕೊಟ್ರೆ ಅವನು ಗೌರವ ಕೊಡ್ತಾನೆ. ನೀವು ಗೌರವ ಕೊಟ್ರೆ ಅವನು ಗೌರವ ಕೊಡ್ತಾನೆ.
ನೋಡಿ ಸ್ವಾಮಿ, ಹಳ್ಳಿ ಮಕ್ಕಳು ಎಲ್ಲವ
ಇಲ್ಲಿ
ಈಗ ನಾನು ನಿಮ್ಗೆ ನಾನು ನಿಮ್ಗೆ
ನಿಮ್ಮಂಗೆ ತುಪ್ಪಾಕ್ ಮಾಡಕ್
ಡ್ಯೂಟಿಲಿ
ಅವತ್ತು ಅದನ್ನೇ ಹೇಳಿದೆ.
ಅವನು ಹಳ್ಳಿ ಮಗ, ಅವನು ಮಾಡ್ದಂಗೆ ಅವನು.
ಇವಾಗ ಅವತ್ತು ಅದನ್ನೇ ಹೇಳಿದೆ ನಾನು ನಿಮ್ಗೆ ಅವತ್ತು ಅದನ್ನೇ ಹೇಳಿದೆ.
ನಾವ್ ಹೆಂಗ್ ಮಾಡ್ತೀವಿ?
ಈಗ ಅವನೇನೋ ನಿಮ್ಮನ್ನು ಹೋಗ್ಲ ಬರಲ್ಲ ಅನ್ನೋಕ್ಕಾಗಲ್ಲ.
ಈಗ ಇಲ್ಲ ಇಲ್ಲ ಇಲ್ಲ, ನಾ ಆ ಥರ ಹೇಳಲಿಲ್ಲ.
ಗೌರವ ಅಂತ ಎರಡು ಸಾರ್ ಅಂತೆಲ್ಲ ಮಾತಾಡ್ತಾನೆ.
ಆ ಥರ ಈಗ ಆ ಥರದ ಆ ಥರ ಮಾತಾಡಿಲ್ಲ ಅವ್ನು, ಅದನ್ನೂ ಹೇಳ್ತಾ ಇಲ್ಲ ನಾನು.
ಮತ್ತೆ
ಬೇ ವಿಧಾನ ಸರಿ ಇಲ್ಲ ಅಂತ ನಾನು
ಸರ್ ವಿಧಾನ ನೀವು ತಿದ್ದಬೇಕು, ನೀವು
ವಿಧಾನ ಅಂದ್ರೆ ಏನ್ ಹೇಳಿ ಸರ್?
ಹೇಳ್ತೀವಲ್ಲ.
ತಿದ್ದಬೇಕು.
ಯಾವ್ದು ವಿಧಾನ ಹೇಳಿ ಸರ್, ತಿದ್ಸೋಣ.
ಅಲ್ಲಲ್ಲ, ಡ್ಯೂಟಿ ಚೇಂಜ್ ಮಾಡೋದು, ಡಬಲ್ ಹಚ್ಚೋದೆಲ್ಲ ತಿದ್ದೋದು.
ತಪ್ಪಾಗಿದ್ರೆ ತಿದ್ದಿಸೋಣ. ಹೇಳಿ ಯಾವ್ದು ವಿಧಾನ?
ನೀನು ತೂರಿಸ್ಕೊಂಡು ನೀನು ಹಿಂಗೆ
ಇಲ್ಲ, ಗಾಡಿ ಬರಲ್ಲ. ಡಿ ಸಿ
ಈಗ
ನಡ್ಕೋ, ಹಿಂಗೆ
ಡಿ ಸಿ ಬರ್ಲಿ,
ಈಗ ಇತ್ತೆ ಕೇಳಿ,
ಹೋಗು ಹೇಳ್ಬೇಕು ನೀವು.
ಡಿ ಸಿ ಬರ್ಲಿ, ಕಳ್ಸು.
ಈಗ ನಾವು ಅದನ್ನೇ ಹೇಳ್ತಾ ಇರೋದು, ಅವ್ರಿಗೆ ಯಾರಿಗೂ ನಾವು ಇದನ್ನ ಏನು ಡಬಲ್ ಈಗ ಎಷ್ಟು ದಿನ ಡಬಲ್ ಮಾಡೋಣ ಕೇಳಿ ಹೋಗ್ಲಿ.
ಸರ್
ಅವತ್ತೊಂದಿನ ನೀವೇ ಹೇಳಿದ್ರಿ ಸರ್, ಅವ್ನ ಮುಂದೆ ರಜಾ ಪ್ರಾಬ್ಲಮ್ ಇದಾನೆ, ರಜಾ ಕೊಟ್ಬಿಡಿ, ರಜಾ ಕೊಟ್ಟು ಇತ್ತೆ ಕೇಳಿ
ಅವನು ಏನಂತ ಗೊತ್ತೀಗ್ಲುವೇ, ನಾನು ನಾಳೆ ಹೋಗ್ತೀನಿ, ನಾಡ್ದು ಡಬಲ್ ಮಾಡ್ತೀನಿ ಅಂದ.
ಗೌಡ್ರೆ. ಈಗ ಇದು ಈಗ ಒಂದು ಹದಿನೈದು ದಿನದ ಹಿಂದೆ, ಈಗ
ಯಾರು
ಹಾಂ
ಹದಿನೈದು ದಿನದ ಹಿಂದೆ, ಈಗ ಹದಿನೈದು ಒಂದು ತಿಂಗಳ ಹಿಂದೆನೆ ಅವ್ನಿಗೆ ಮಾಡಕ್ಕಾಯ್ತಲ್ಲ, ಒಂದು ಹತ್ತು ದಿನ ರಜಾ ಕೊಟ್ಬಿಡಿ, ಬಂದ್ಮೇಲೆ ಮಾಡ್ತಾನೆ.
ಸರ್, ಕೊಟ್ಟದ್ದು ನೀವು ಹರಿಣಿ ಆಪರೇಷನ್ ಕೊಟ್ಟರು.
ಹೌದು, ನಾವು ಅವಾಗ ಡಬಲ್ ಹೇಳುತ್ತಲ್ಲೇನಪ್ಪ, ಅವತ್ತೇ ಡಬಲ್ ಹೇಳುತ್ತಲ್ವಾ?
ಹರಿಣಿ ಆಪರೇಷನ್ ಎರಡು ತಿಂಗಳಾಗಲಿ ಡಬಲ್ ಮಾಡೋದ್ರೆ ಏನು ಮಾಡೋದು ನಾವು?
ಅವತ್ತು ಹೇಳಿದ್ರು ಸರ್ ಹಿಂಗ ಆಗೈತೆ, ರಜಾ
ಯಾರು
ಹಾಂ ಆಪ
ಕೊಟ್ಬಿಡಿ ಸರ್, ಮುಂದಿನ ಬಂದ್ ಮಾಡ್ತೀನಿ ಅಂತ
ಹೋಗಲು
ನೋಡಿ ಸರ್ಲಿ
ಆಯ್ತು ಅಂದ್ಬಿಟ್ಟು ಹದಿನೈದು ದಿನ ರಜಾ ಕೊಟ್ಟೆ ನಾನು.
ಕೇಳಿದ್ರೆ ನಾನು
ಸರ್, ಶಿವಮ್ಮನವರು ನಾನು ಎಡೆ ಸತ ಕರ್ಕೊಂಡು ಹೋಗ್ಬಿಟ್ಟು ಇವನ್ನ ಲೀವ್ನ ಇದು ಮಾಡಿಸ್ಕೊಟ್ಟೆ.
ನೀವು ನೀವು ಮಾಡಿದ್ರು ಸರ್.
ಎಸ್ ಸರ್, ಮಾಡ್ಕೊಟ್ರಲ್ಲ,
ನಾನೇ ಮಾಡ್ಕೊಂಡೆ ಗೌಡ್ರೆ, ಅವತ್ತಲ್ಲಿ ಬಂದಿದ್ದಾಗ
ಕೇಳಿಸ್ಕೊಳ್ಳಿ,
ಆಯ್ತು. ಅಲ್ಲಿ ಏನಾಯ್ತು, ನೀವೇನಾಯ್ತದು?
ಅದು ಅಪ್ಡೇಟ್ ಆಗಿಲ್ಲ, ಆಗಿ ರಜೆ ಆಗಿದೆ.
ಆಗಿಲ್ಲ. ಆಯ್ತಾ?
ಇತ್ತೆ ಇತ್ತೆ ಕೇಳಿ, ಇತ್ತೆ ಒಂದ್ ನಿಮಿಷ ಕೇಳಿ.
ಆಯ್ತು.
ಕೇಳಿಸ್ಕೊಳ್ಳಿ.
ಮುಂದೆ ಮುಂದೆ ಏನದು ಗೊತ್ತಾ? ಹೇಳ.
ಆಮೇಲೆ ಅವ್ರು ಕರೀ ಸರ್, ಅವ್ರನ್ನ ಎದುರುಗಡೆಗೆ ಅವ್ರನ್ನ ನೀವು ಲೀವ್ ಲೆಟರ್ ನೀವು ಸೈನ್ ಮಾಡ್ಕೊಡಲ್ಲ ಸರ್.
ಇಲ್ಲ, ಹೇಳ, ಹಂಗೆ ಹೇಳು, ಮುಂದೆ ಹೇಳು.
ಮೇಡಮ್ ಅಂತ ತಗೊಂಡು ಕೊಟ್ಟೆ ಸರ್. ಮೇಡಮ್ರೇ, ಡಿವಿಷನ್ ಮ್ಯಾನೇಜರ್ ಸರ್ ಅಲ್ಲಿ ಡಿವಿಷನ್ ಆಫೀಸಲ್ಲಿ ಮಾಡೋರೆ, ಇದೊಂಚೂರು ಅಪ್ರೂವಲ್ ಮಾಡಿ ಅಂತ ಹೇಳ್ಬಿಟ್ಟು ತಗೊಂಡು ಹೋಗಲು
ಏನು
ಸರಿ ಈಗ
ಸರ್.
ಏನು
ಯಾರು ಸುಮ್ಮನಿರ್ತಾರ?
ನಿಮ್ಮ ಎದುರುಗಡೆನೆ
ಆಯ್ತು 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 ಆಯ್ತು
ಏನು ಹಂಗಾರೆ ಏನು
ಯಾವ ಸುಮ್ಮನಿರ್ತಾನೆ?
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಆಯ್ತು ಆಯ್ತು ಆಯ್ತು
ಏನ್ ಸರ್ ಇದು?
ನಿಮ್ಮ ಎದುರುಗಡೆನೆ
ಅಲ್ಲ, ತಗೊಂಡು ಹೋಗಲ್ಲ ಅಂದ್ರೆ ಯಾವ
ಕರ್ರಿ.
ಏನು ಏನು ಅವ್ರ ಮನೆ ಕೆಲ್ಸ
ಸುಮ್ಮನಿರ್ತಾನೆ?
ಮೇಡಮ್.
ಚೀಟಿಗೆ ಇಟ್ಕೊಂಡಿದ್ದೀರಾ
ಇವರು ಕೂತಿದ್ದು, ಇನ್ನೊಬ್ರು
ಇಲ್ಲಿ ಇಲ್ಲಿ
ಎಕ್ಕಡ
ನಮ್ಗಳನ್ನ ನೀವು?
ಡಿಪಾರ್ಟ್ಮೆಂಟ್ ಬಂದವ್ರೆ, ಇವ್ರು ಇದೇ ಚೇಂಬರ್ ಕೂತವ್ರೆ.
ತಗ ಹೊಡೆದು ಬಿಡ್ತಾರೆ. ಎಕ್ಕಡವ ಹುಷಾರಾಗಿ ಹೇಳಿ,
ಅವ್ರು ಹೇಳ್ತಾರೆ
ಏಯ್ ನೀನ್ ಹೇಳು.
ಸರಿಯಾಗಿ ಹೇಳಿ, ಎಕ್ಕಡ ಕೈಗೆ ಬರ್ತವೆ.
ಹೇಳಿ ಡ್ಯೂಟಿ ಹೋಗಲು, ನಾನು ಹೇಳಿ ಡ್ಯೂಟಿ ಹೋಗಲು ಅಂತಾರೆ ಇವರು.
ಯಾರು
ಇವ್ರು ಇನ್ನೊಬ್ರು
ಇಲ್ಲ ಇಲ್ಲ
ಮೇಡಮ್ಮ?
ಹಾ
ಹಾಂ, ಏನ್ರಿ ಮೇಡಮ್ ಅವರೇ,
ಇಲ್ಲ ಇಲ್ಲ
ಇವರು ಕೂತಾರೆ ಎದುರುಗಡೆ, ಇವ್ರು ಕೂತಾರೆ. ಏನ್ ಸರ್ ಹಿಂಗ್ ಮಾತಾಡ್ತಾರೆ ಅಂತ ನಾನಂದ್ರೆ
ಏನಿದು ಮಾತು ಹೇಳಿ, ನೀವು ಹೇಳಿ.
ಕರ್ಕೊಂಡು ನೀವು ಬಂದಿರೋದು?
ಆ ಥರ ಎಲ್ಲ ಮಾತಾಡೋದು
ತಪ್ಪಲ್ವಾ ಸರ್ ಈ ತರ ಎಲ್ಲ ಮಾತಾಡೋದು?
ಯಾರು ಬಂದಿರೋದು? ಬಂದಿರೋದು
ಏನ್ ಸರ್ ಇದು?
ಮಾತಾಡೋದು ಇಲ್ಲ ಇಲ್ಲ ನೋಡಿ ಗೌಡ್ರೆ, ಮುನ್ನೂರೈವತ್ತು ಜನ ಎಂಪ್ಲಾಯೀಸ್
ಬನ್ನಿ ಇಲ್ಲಿ, ಹೇಳ್ತಾರೆ ಕೇಳಿ. ಬನ್ರಿ,
ಇಬ್ರು ಇಬ್ರುವೆ
ಇದ್ದಾರೆ,
ಈಚೆ ಬನ್ರಿ.
ಇಬ್ರುವೆ ಇಬ್ರು ಇನ್ಸ್ಪೆಕ್ಟ್ರೆ ಅವರೇ ಡ್ಯೂಟಿ ಹಾಕೋದು.
ಮುನ್ನೂರೈವತ್ತು ಜನ ಎಂಪ್ಲಾಯೀಸ್ ಇದ್ದಾರೆ. ಯಾರಿಗೋ ಒಬ್ರು ಯಾರಿಗೋ
ಇವನು ಸುಳ್ಳು ಅಲ್ಲ ಸರ್, ನೀವಿದ್ರ ಅಂತಲ್ಲ.
ಕರೀರಿ, ಕರ್ಸಿ. ಅವ್ರು ಇರ್ಲಿಲ್ಲ, ಅವರು ಸೈನ್ ಮಾಡ್ಕೊಟ್ಟಿದ್ರು.
ಯಾರು ಇವ್ರು ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡಿಲ್ಲ ಸರ್. ಹ್ಞೂ, ನಾನು ಹಾಕಿ ದುಡ್ಡು ಹೋಗಲ್ಲ ಅಂತಂದ್ರು ಅವರು. ಸರ್, ನಾನು ಅವ್ರಿಗೆ
ಯಾರು ಅಂದವ್ರೆ?
ನಾನು ಹಾಕಿ ದುಡ್ಡು ಹೋಗಲ್ಲ ಅಂದ್ರು.
ಹೇಳಿ ಮೇಡಮ್ ಅವರೇ. ಮೇಡಮ್, ಇದು ಹಾಸನ, ಹಾಸನ ಇದು ಡಿವಿಷನ್.
ಎಲ್ಲಿ ಮೇಡಮ್ ಅವ್ರ ಯೂನಿಫಾರಮ್?
ಹಾ, ಗೌರವ ಕೊಡ್ಬೇಕು, ಗೌರವ ತಗೋಬೇಕು, ಗೌರವ ತಗೋಬೇಕು.
ಜ್ಞಾಪಕ ಇಡ್ರಿ.
ನಿಮಗೆ ಕೋಡ್ ಬಂದಿಲ್ಲ, ಅಧಿಕಾರಿಗಳಿಗೆ ಕೋಡ್ ಬಂದಿಲ್ಲ.
ಮೇಡಮ್ ಏನು ಇವರಾ?
ಹಾ, ಅಂತಿಲ್ರಿ ಪಾಲಿಲ್ಲ, ಸುಮ್ಮನೆ ಯಾಕೆ ಬಿಟ್ಟು ಹೋಗ್ತಾನ?
ಯೂನಿಫಾರ್ಮ್ ಇಲ್ವಾ ಮೇಡಮ್ ಅವ್ರದ್ದು?
ಮಾತೇನು
ಡಿಪೋ ಮ್ಯಾನೇಜರ್ ಕೂತಾರೆ, ಏನಾಯ್ತು? ಹೋಗೆಲ್ಲ ಹೋಗಲ್ಲ ಅಂತ ಹೇಳಿದ್ದು.
ಏನಕ್ಕೆ
ಯಾಕ್ ಮೇಡಮ್ ಒಳ್ಳೆಲ್ಲ ಆ ತರ ಬದಲಾವಣೆ ಮಾಡ್ತಾರೆ?
ಏನಕ್ಕೆ ದುಡ್ಡು ಹೋಗಲ್ಲ ಅಂತಂದ್ರು. ನೀವು ನಾವು ಮಾಡೋಣ.
ಏನಾರು ಅವ್ರು ಏನಾರ
ದಯವಿಟ್ಟು ನಾವು ಅದು
ಈ ಹಾ
ಪಿ I
ಕೆಲವೊಂದು ಊರಿಗೆ ಸೀಮಿತ.
ಧರ್ಮಸ್ಥಳದಿಂದವ
ನಾವ್ ಯಾವತ್ತೂ ಆ ತರದ ಅಕ್ಸೆಪ್ಟ್ ಮಾಡೋದೇ ಇಲ್ಲ.
ಇನ್ನೊಂದು ರೂಟ್ ಮಾಡ್ತಾರೆ, ಶೆಟ್ರು ರೂಟ್ ಮುನ್ನೂರೈವತ್ತು ಕಿಲೋಮೀಟರ್ ಕೊಡ್ತಾರೆ, ಒಂದು ಗಂಟೆ ಓಟಿ ಕೊಡ್ತಾರೆ.
ಗೌರವ ಕೊಟ್ರೆ ಗೌರವ,
ಈ B M T C bus ಕೊಡ್ತಾರೆ, ಮಾಡು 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 ನೀನು ಅಂತ ಹೇಳ್ಬಿಟ್ಟು ಶೆಟ್ರು ರೂಟ್
ಹೋಗಲ್ಲ ಅಂದ್ರೆ ಅವ್ರು ನಿಮ್
ನೋಡಿ
ಮುನ್ನೂರೈವತ್ತು ಕಿಲೋಮೀಟರ್ ಐವತ್ತು
ತಮ್ಮನ ಅಣ್ಣನ ಆ ತರ ಇದ್ದಾರೆ ನೋಡಿ.
ಮೇಡಮ್ ಅವರೇ, ಮೇಡಮ್ ಅವರೇ, ದಯವಿಟ್ಟು ಮೇಡಮ್ ಅವರೇ,
ಮತ್ತೆ ಅವ್ರು ಹೆಂಗ್ ಹೇಳ್ತಾ ಇದ್ದಾರೆ
ಡಿಪೋ ಮ್ಯಾನೇಜರ್ ಇದ್ರು ಅಲ್ಲಿ, ಎದುರುಗಡೆನೇ ಇದ್ರು.
ಗೌರವ ಫಸ್ಟು, ರೆಸ್ಪೆಕ್ಟ್ ಫಸ್ಟು, ರೆಸ್ಪೆಕ್ಟ್ ರೀ.
ಯಾರು
ಸರ್?
ಹಾಸನ ವಿಭಾಗ ರೆಸ್ಪೆಕ್ಟ್ ಗೊತ್ತಿಲ್ರಿ.
ಬೇರೆಯವ್ರ ಹೇಳೋದಲ್ಲ.
ಏನ್ ಸರ್ ಹಿಂಗ್ ಮಾತಾಡ್ತಾರೆ ಅಂತವ?
ಇಲ್ಲಿ ಸ್ವಾಭಿಮಾನ ಹೇಳಮ್ಮ,
ಹೆಸರು ಹೆಸರು ಶಿವಮರ
ಯಾರು?
ಸ್ವಾಭಿಮಾನ ಬಿಟ್ಟು ಯಾರು ಕೆಲಸ ಮಾಡಕ್ ತಯಾರಿಲ್ಲ.
ಅದು ಅರ್ಜೆಂಟ್ ಆಯ್ತು ಅದು.
ಭಾರಿ ಆಲೋಚನೆ ಮಾಡಿ ನೌಕರಿ ಮಾಡ್ಬೇಕು ನೀವೆಲ್ಲ.
ಶಿವಮ್ಮ ಮೇಡಮ್ ಅವ್ರು ಸೀನಿಯರ್ ಸರ್, ಅವರು ಆದ್ರೂ ತಪ್ಪಲ್ವಾ ಅದು?
ಜ್ಞಾಪಕ ಇರ್ಲಿ ಸ್ವಲ್ಪ. ನೀವೇ ಏ ಟಿ I T A ಇಲ್ಲ ಅಂದ್ರೆ ಡಿಪೋ ಬಸ್ ಓಡುತ್ತೆ,
ಹೆಂಗಂದ್ರು? ಯಾಕೆ ಯಾಕೆ ಹೆಸರು, ಯಾಕೆ ಹೆಸರು ಸರ್?
ಸರ್, ಡಾಕ್ಯುಮೆಂಟ್ ಕೊಟ್ಟಾಗ
ಡ್ರೈವರ್ ಕಂಡ್ರಿಲ್ಲ ಬಸ್ ಅಂತ ಹೇಳುತ್ತೆ. ಜ್ಞಾಪಕ ಇರ್ಲಿ.
ಹೇಳಕ್ಕಾಗಲ್ಲ ಸರ್, ಹೇಳಕ್ ಹೇಳಕ್ ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ ಆಗಲ್ಲ.
ಯಾಕಮ್ಮ ಏಕಾಂಕ ಮಾತಾಡ್ತೀರಿ?
ಆಗುತ್ತೆ ಆಗಲ್ಲ.
ಆಲೋಚನೆ ಮಾಡಿ ಸ್ವಲ್ಪ ಮುಂದೆ. ಆಯ್ತು, ಈಗ ಆಗದ್ ಆಗೋಗಿದೆ.
ನೀವು ರೆಸ್ಪಾನ್ಸ್ ಕೊಡ್ತಾರೆ ಹೆಂಗ?
ಮುಂದಿನ ದಿನಗಳಲ್ಲಿ ಆ ಥರ ಆಗ್ಬಾರ್ದು, ನಿಮ್ಮ ಬಾಯಲ್ಲಿ ಬರಬಾರ್ದು ಅದು.
ಬೇಕಾದ್ರೆ ನಿಮ್ ಸೈನ್
ಹೆಣ್ಮಕ್ಳು ಗೌರವ ತಗೋಬೇಕು ನೀವು,
ಆಯ್ತು, ಮತ್ತೆ ನೀವು ಆಗಲ್ಲ.
ಅರ್ಥ ಆಯ್ತಾ? ಆಲೋಚನೆ ಮಾಡಿ ಕೆಲಸ ಮಾಡಿ.
ಆಯ್ತು, ಯಾಕೆ ಹೆಸರು ಅವರು? ಯಾಕೆ ಹೆಸರು ಅವರು? ಅವ್ರು ಯಾಕೆ ಹೆಸರು? ಕರೀರಿ ಅವ್ರು, ಕರ್ಸಿ. ಹಳ್ಳಿ ಮಾಡೋ ಸತ್ಯ ಇಲ್ಲ ಸತ್ಯ ಹಳ್ಳಿ ಹಳ್ಳಿ ಮಾಡಿ ಸತ್ಯ ಮಾಡಿ ಮಾಡಿಸಿ. ಕರೀರಿ, ಕರೀರಿ ಸರ್.
ಸುಮ್ಮನೆ ಅಲ್ಲ, ಸತ್ಯ.
ನೀವು ಅವನು ಮಾಡ್ತಾನೆ. ಕರ್ಸಿ, ಇಲ್ಲ ಕರ್ಸಿ, ನೀವು ಕರ್ಸಿ, ಕರ್ಸಿ, ನಿಮ್ಮ ಮುಂದೆ ಕರ್ಸಿ. ಇಲ್ಲ, ಎಲ್ಲಿ ಯಾಕಂದ್ರೆ ನಿಮ್ ಜವಾಬ್ದಾರನ?
ನಾನ್ ಜವಾಬ್ದಾರಲ್ಲ.
ಸತ್ರ ನೀನ್ ಜವಾಬ್ದಾರನಾ? ನೀ ಜವಾಬ್ದಾರನೇ? ಯಾಕೆ? ಸುಮ್ಕೇನ ಸುಮ್ಕೇನ ನೀನು ರಿಪೋರ್ಟ್ ಕೊಡಿ ನಿಲ್ಸು.
ಏನಂತವ?
ಏನು ವಿಡಿಯೋ ವಿಡಿಯೋ ಮಾಡು, ವಿಡಿಯೋ ಮಾಡು,
ಇಲ್ಲಿ ಈ ತರ ನಡೀತಾ
ಏನ್ ಮಾಡ್ಬೇಕು ಅಂತಿದ್ದೆ ಅದ್ ಮಾಡು.
ವಿಡಿಯೋ ಮಾಡು.
ಡಿ ಸಿ
ಕರ್ಸು, ಈಚೆ ಬರ್ಲಿ.
ಬರ್ಲಿ ಹೇಳ್ತಿರೋದು.
ನೀನು ನೋಡಪ್ಪ, ಹೆಚ್ಚು ಕಮ್ಮಿ ಇಟ್ಕೊಂಡು ನೀನು ಆಗಲ್ಲ.
ಯಾರು ಯಾರು ಆಗೋದಲ್ಲ.
ಮತ್ತೆ ಯಾಕೆ ಎದ್ದವ್ರೆ ಎದ್ದವ್ರೆ ಇಲ್ಲಿ
ಏ ಪುರ್ಸಿ,
ಅವ್ರ ಕರ್ತವ್ಯ ಅಣ್ಣ ಅದ್ ಕೇಳೋದು.
ಇವ್ರು ಎದ್ದವ್ರು, ಇವ್ರು ಇವ್ರದ್ದು ಇವ್ರು ಆಗಲ್ಲ. ಡಿ ಸಿ ತಗೋತೀವಿ. ಡಿ ಸಿ ಇಲ್ಲಿ ಬರಲಿ, ಇಲ್ಲ ಡಿ ಟಿ ಒ ಬರಲಿ.
ಬಾ ನೀನ್ ಈ ಕಡೆಗೆ.
ಯಾಕೆ ಡಿ ಟಿ ಒ ಇಲ್ವಾ?
ಆಯ್ತು, D C D T O ಇಲ್ದಾನೆ ಸುಮ್ನೆ ವರ್ಕರ್ಸ್ ಡಿ ಸಿ ಆಫೀಸ್ಗೆ ಯಾಕೆ ಕಳ್ಸಿರ?
D M ಇಲ್ವಾ? ಯಾಕೆ ಕಳ್ಸಿ ಹಂಗಾರೆ?
ಡಿವಿಷನ್ ಆಫೀಸ್ಗೆ
ಯಾಕೆ ಕಳ್ಸಿರ ಹಂಗಾರೆ?
ಪದೇ ಪದೇ ಏನಕ್ಕೆ ಕಳಿಸ್ತೀರಾ?
ಏನಕ್ಕೆ ಕಳ್ಸಿದೀರಾ?
ಮೂವ್ಮೆಂಟ್ ಆರ್ಡರ್ ಕೊಡಲ್ಲ, ಮೂವ್ಮೆಂಟ್ ಆರ್ಡರ್ ಕೊಡಲ್ವಂತೆ, ಹಂಗೆ ಹೋಗ್ಬೇಕಂತೆ.
ಪುಸ್ಕಟ್ಟೆ ಹೋಗಿ ಬನ್ನಿ ಅಂದ್ರೆ ಯಾಕೆ ಹೋಗ್ಬೇಕು?
ಏನಕ್ಕೆ ಪದೇ ಪದೇ ಹೋಗಿ
ಡಿ ಸಿ ಅಂತವ್ರೆ.
ಹೌದಾ? ಡಿ ಸಿ ನೋಡ್ಬೇಕಾದ್ರೆ ಮೂಮೆಂಟ್ ಇರ್ಬೇಕು ಸರ್.
ಡಿ ಸಿ ಯಾರು? ಡಿ ಸಿ ಯಾರು? ಎಲ್ಲಿಂದ ಬಂದವರು ಡಿ ಸಿ? ಅಲ್ಲ ಹೇಳಿ, ಡಿ ಡಿ ಸಿ ಎಲ್ಲಿಂದ ಬಂದವ್ರೆ?
ಹೊರಗ ಹೊರಗಿಂದ ಬಂದವ್ರು ಡಿ ಸಿ ಹೊರಗಿಂದವ ನೋಡ್ರಿ.
ಸರ್? ಏನ್ ಗೊತ್ತಾ, ಮಾನವೀಯತೆ ದೃಷ್ಟಿ ಕೇಳಿ.
ಡಿ ಸಿ ಕೇಳಮ್ಮ, ಡಿ ಸಿ ಸುಮಾರು ಎರಡು ಸಾವಿರದ ಆರುನೂರು ಮೇಲೆ ಇಂಕ್ರಿಮೆಂಟ್ ಕಟ್ ಮಾಡ್ಯಾರೆ.
ಹಾ, ಎಲ್ಲರಿಗೂ ಮಾಡ್ತದೆ.
ನಾವು ತಡದು ಸುಮ್ಕಾಗಿದ್ದೀವಿ.
ಬರ್ಲಿ ಬಿಡಿ, ಕಾರ್ಮಿಕರು ವಿಡಿಯೋದವ್ರು ಬರ್ಲಿ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಕರ್ಸೋಣ, ಬರ್ಲಿ ಎಲ್ಲರೂ.
ನಾವು ಮೊನ್ನೆ ಹೇಳಿ ಬಂದಿದ್ದೀವಿ, ವಾರ ಮಾಡಿ ಬಂದಿವಿ ಡಿ ಸಿಗೆ.
ಅವರೆಲ್ಲ ಮುಂದೆ ಮಾತಾಡ ಚರ್ಚೆ ಆಗಲಿ.
ಎರಡು ಸಾವಿರದ ಆರು ನಮಗೆ ಸಿಕ್ಕಬೇಕು, ಆರು ಆರು ಚಿಲ್ಲರೆ ಇಂಕ್ರಿಮೆಂಟ್ ಹೋಗಿರೋದು.
ಏನು ನಾವು ಒಂಥರ ಏನೋ ಒಂದು ಸ್ವಲ್ಪ ತಗೊಂಡು ಹೋಗ್ಲಿ, ನಾವೇನೋ ನಮ್ಮ ಇಷ್ಟ ಅನ್ನೋದಿಲ್ಲ ಅಂತ ಹೇಳಿದ್ರೆ ಬರೀ ಪ್ರತಿಷ್ಠೆ, ಬರೀ ದುರಹಂಕಾರ.
ವಾರ ಮಾಡಿ ಬಂದಿದ್ದೀವಿ, ಸುಮ್ಮನೆ ಕುಂತಲ್ಲ. ನಾವ್ ಹೇಳಿದ್ವಿ ಎಲೆಕ್ಷನ್ ಇದೆ ನಿಜ, ಎಲೆಕ್ಷನ್ ಇದೆ ನಿಜ.
ಈ ಕಾರ್ಮಿಕರು ನಿಮ್ಮ ಮನೆ ಜೀತ ಬೇಡ ಹೇಳಿ, ನಿಮ್ಮ ಮನೆ ಜೀತ ಮಾಡಕ್ ಬಂದವ್ರು ಅವರು.
ನೀವೊಂದು ಕೆಲಸ ಮಾಡಿ, ದಯವಿಟ್ಟು ಒಂದೆರಡು ಮಾಡ್ಕೊಂಡು ಡಬಲ್ ಮಾಡ್ಕೊಡಿ ಮಾನವೀಯತೆ ನಮ್ಮ ಸಂಸ್ಥೆ ಪರವಾಗಿ.
ಬೇರೆ ಕೇಳ್ತಾರೆ.
ತೀರಾ ಆಗಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಘಟಕ ವ್ಯವಸ್ಥಾಪಕ ಇದ್ಮೇಲೆ ಎಲ್ಲರೂ ನಿಮ್ದೇ ಕಳಿಸ್ಬೇಕು. ಅವ್ರ ಕೆಲಸ ಏನು? ಘಟಕ ವ್ಯವಸ್ಥಾಪಕ ಕೆಲಸ ಏನಂಗಾರೆ? ಅವ್ರ ಸಂಬಳ ತಗೊಳಕಲ್ವಾ? ಡಿಪೋ ಹೆಡ್ ಅಲ್ವಾ ಅವರು? ಅವ್ರು ನಿಭಾಯಿಸ್ಬೇಕಲ್ಲ ನೀವೇ. ಪುಸ್ತಕ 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 ಪುಸ್ತಕನೇ ಆ ಲೀವ್ ಲೆಟರ್ ಕೊಡಕ್ ಹೋದ್ರೆ ಶಿವಮೂರ್ತಿ ತೆಗ್ದೆ ಹೋಗಲ್ಲ ಅಂತ ಎಸಿತಾರೆ, ಲೀವ್ ಲೆಟರ್ ಎಸಿತಾರಂತೆ. ಘಟಕ ವ್ಯವಸ್ಥಾಪಕರು ರೆಕಮೆಂಡ್ ಮಾಡಿಕೊಟ್ಟಿರ್ತಕ್ಕ ಲೀವ್ ಕೊಟ್ರೆ ಹೋಗಲ್ಲ ಹಾ ಎಸಿದಾರಂತೆ. ಏನು ಎಷ್ಟು ಎಷ್ಟು ಬಂಡವಾಳ ಹಾಕಿ ಅಧಿಕಾರಿಗಳು ನಮ್ಮ ಸಂಸ್ಥೆಗೆ ಯಾಕೆ ಹಿಂಗ್ ಮಾಡ್ತಾವ್ರೆ? ನಿಮ್ ಗಮನಕ್ಕೆ ತಂದಿವಿ ನಾವು. ಅವ್ರಿಗೆ ನಡೀತಾ ದೌರ್ಜನ್ಯ. ಒಬ್ಬ ಡ್ರೈವರ್, ಸೆಕೆಂಡ್ ಡಿಪೋ ಡ್ರೈವರು ಹೊಗೆ ಬಂದಿದೆ, ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡಿರೋ ಅಂತ ಹೇಳ್ಬಿಟ್ಟು ನಿಮ್ ನೋಡಕ್ ಕಳಿಸ್ತಾರಂತೆ. ಯಾಕೆ ಕಳಿಸ್ತಾರೆ? ಚೆಕ್ ಮಾಡಿಸಿ, ಗಾಡಿ ಚೆಕ್ ಮಾಡಿಸಿಲ್ಲ. ಗಾಡಿ ಚೆಕ್ ಮಾಡಿಸ್ಬಿಟ್ಟು ಯಾಕೆ ಹೊಗೆ ಚೆಕ್ ಮಾಡಿಸಿ, ಅವ್ನು ಫಸ್ಟ್ ಗೇರ್ ಓಡಿಸ್ತಾನೋ, ಸೆಕೆಂಡ್ ಓಡಿಸ್ತಾನೋ, ನ್ಯೂಟ್ರಲ್ ಓಡಿಸ್ತಾನೋ, ಸೆಕೆಂಡ್ ಅದು ಬೇರೆ ಕಳಿಸಿ, ಮೂವಿಂಗ್ ಕಳಿಸಿ, ಚೆಕ್ ಮಾಡಿಸಿ, ಹೊಗೆ ಚೆಕ್ ಮಾಡಿಸಿ. ಎಲ್ಲದಕ್ಕೂ ನಿಮ್ಮ ಡಿ ಸಿ ಕಾಣಿ ಡಿ ಸಿ ಕಾಣಿ ನಿಮ್ ಕಳಿಸ್ಬಿಟ್ರೆ ಅರ್ಥ ಏನಂಗಾರೆ? ಅವ್ರ ಕೆಲಸ ಘಟಕ ಕೆಲಸ ಏನು ಹೇಳಿ? ಹದ್ನಾಲ್ಕು ಹದ್ನಾಲ್ಕು ಲಕ್ಷ ಓಡ್ರೆ ಗಾಡಿ ಎಷ್ಟು ಬಿಡಿ ಕಿತ್ತ ಮುದುಕಿ ಶೃಂಗಾರ ಮಾಡಿ ಬಣ್ಣ ಹೊಡೆದು ಇಟ್ಟಿಲ್ಲ ಎಲ್ಲನೂ. ಹ್ಮ್ ಹ್ಮ್ ಹಾ ಸರ್, ಅದನ್ನ ನಾವು ಯಾವ ರೀತಿ ಹೇಳ್ಬೇಕು ಗೊತ್ತಾ? ಅದು ಡಿ ಸಿ ಅವ್ರಿಗೆ ಹೇಳ್ಬಾರಪ್ಪ, ಕಳ್ಸ್ಬೇಕು. ಹೋಗ್ ಹೋಗು, ನೀವು ಐತೆ ಹೋಗಿ ಡಿ ಸಿ ತಗೊಂಡು ಕಳಿಸ್ತಾರಂತೆ. ಅದ್ರ ಅರ್ಥ ಏನೋ? ಈಗ ಡಿ ಎಂ ಈ ಡಿ ಎಮ್ ಕಳಿಸ್ತಾ ಇಲ್ಲ, ಯಾಕೆ ಗೊತ್ತಿಲ್ಲಪ್ಪ. ಈಗ ಡಿ ಎಂ ಅವ್ರಿಗೆ ಮನುಷ್ಯ ಮುಖಾಂತರ ಕಾಣುತ್ತೆ, ಎಲ್ಲ ನಿಮ್ದೇ ಕಳಿಸ್ತಾವ್ರ ಈಗ. ಏನೋ ನಮ್ಗೆ ಯಾಕ ನಮ್ಗೆ ಅನುಮಾನ ಶುರು ಆಯ್ತು ಈಗ. ಎಷ್ಟು ಸಾರ್ ನಿಮ್ ತಪ್ಪಂತ ಎಷ್ಟು ಸಾರ್ ಒಂದ್ ಮೀಟಿಂಗ್ ಕರೀರಿ ಅಂತ ನೀವು ಮೀಟಿಂಗ್ ಕರೀರಿ, ನೀವು ಪ್ರಾಬ್ಲಮ್ ಮಾಡ್ತಾ ಇದ್ರಿ. ನಾವೇನವ ಸುಮ್ಮನೆ ಗೊಂದಲ ಮಾಡಬಾರ್ದು, ಗೊಂದಲ ಮಾಡಬಾರ್ದು. ನಾವ್ ಹೇಳಿದ್ವಿ ನೋಡ್ರಪ್ಪ, ಇಪ್ಪತ್ತ್ ಮೂರು ತನಕ ಎಲೆಕ್ಷನ್ ಇದೆ, ಡಬಲ್ ಮಾಡ್ಕೊಡ್ರಪ್ಪ ದಯವಿಟ್ಟು. ಇಪ್ಪತ್ತ್ ಮೂರು ತನಕ ನಾವು ಸಾಕಷ್ಟು ಎಲ್ಲರಿಗೂ ಹೇಳಿದ್ವಿ ನಾವು, ಓಪನ್ ಹೇಳಿದ್ವಿ ನಾವು, ಎಲ್ಲ ಮೀಟಿಂಗ್ ಡಿಪೋ ಮೀಟಿಂಗ್ ಹೇಳ್ತಾ ಇದೀವಿ ನಾವು. ಇಲ್ಲಿ ಎಂತವ್ರು ಯಾರು ಹೊಟ್ಟೆ ಮೇಜರ್ ಸರ್ ಓಪನ್ ಆಪರೇಷನ್ ಐತಿ, ಪಾಪ ಕೈ ಕೀಲ್ರೆ ಬೆಲ್ಟಿಗೆ ಹೊತ್ತು ಬೆಲ್ಟಕ್ಕೆ ಓಡ್ತಾವ್ರೆ ಸರ್. ನಿಮಗೆ ಮೀಡಿಯಾದಲ್ಲಿ ನಿಮ್ಗೆ ಎಸ್ I ಮತ್ತು ಸಿಟಿ ಮೀಡಿಯಾ ಮೀಡಿಯಾ ಮಾಡಿದ್ದಾರೆ, ಅವ್ರಿಗೆ ತೋರಿಸಿ ಶೋ ಮಾಡಿದೀವಿ. ದಯವಿಟ್ಟು ತಾವು ಪರಿಶೀಲಿಸಿ. ಎಲ್ಲದಕ್ಕೂ ನಿಮ್ದು ಬನ್ನಿ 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 ಅಂದ್ರೆ ನೋಡಿ ಸರ್, ಅವ್ರಿಗೆ ಕೆಲಸ ಮಾಡ್ಕೊಂಡು ಬಂದಿರ್ತಾರೆ, ಡ್ಯೂಟಿಗೆ ಬಂದಿರ್ತಾರೆ, ಮನಸ್ಸನ್ನು ಹೊಡೆದಾಕತ್ತೆ. ಯಾಕಂದ್ರೆ ನೀವು ಕೂಡ ನೀವೇ ಮಾಡ್ತೀರಿ ಒಂಥರ ಸಾವಿರ ಅಂಗಡಿ ಹೊಡಿತಾರಲ್ಲ, ಕಟ್ಕೊಂಡು ಮುಚ್ಚನೆ ಹೊಡಿತೀರಿ ನೀವು. ಇಂಕ್ರಿಮೆಂಟ್ ಎರಡ್ ಸಾವಿರ ಆರು ತೆಗೆದಾಕಿರಿ, ಎಲ್ಲರೂ ತೆಗೆದಾಕಿರಿ ಎರಡ್ ಸಾವಿರ ನೂರ.
ಯಾವ ಡಿ ಸಿ ಯಾವ ಡಿ ಸಿ ತೆಗೆದಿರೋದು?
ಹೇಳಿದ್ರಿ. ನನ್ನ ಇತಿಹಾಸದಲ್ಲಿ ನನ್ನ ಸರ್ವಿಸ್ ಸರ್ ಸಂಸ್ಥೆಯಲ್ಲಿ ಎರಡು ಸಾವಿರದ ಎಂಬತ್ತೊಂದು ಸೇರ್ಕೊಂಡು ನಾನು ಇವತ್ತವರೆಗೂ ಈ ಟಿಕೆಟ್ ಡಿ ಸಿ ನೋಡಲೇ ಇಲ್ಲ. ನೀವು ಪ್ರಾಮಾಣಿಕರಿದ್ದೀರಿ ಅಂತ ಗೊತ್ತು ನಮಗೆ. ಏನ್ ಪ್ರಯೋಜನ? ನಿಮ್ ಕೈ ಕೆಳಗೆ ಭ್ರಷ್ಟರು ಜಾಸ್ತಿ ಅವ್ರು. ಎಲ್ಲಿ ಯಾವ ಡಿಪೋ ಸಾಕ್ಷಿ ಅಂತ ಹೇಳಿ ಸರ್ ಅಲ್ಲಿ? ಎಲ್ಲಿ ಸರ್? ಸರ್ ಲಂಚ ತಗೊಂಡು ಯಾವ್ದಾರು ಸರ್ ಕ್ಯಾಮ್ರಾ ಸಿಗ್ತಾರೆ ಸರ್ ದುಡ್ಡ? ಯಾರೋ ದೊಡ್ಡ ಲಂಚ ಇಸ್ಕೊಳ್ಳೋ ತಿಂಗಳಿಗೆ ತಿಂಗಳಿಗೆ ಐನೂರು ರೂಪಾಯಿ ಇಸ್ಕೊಳ್ಳಂತಾರೋ, ತಿಂಗಳು ಐನೂರು ರೂಪಾಯಿ ಇಸ್ಕೊಳ್ಳಂತಾರೋ ಕೇಳಿಸ್ಕೊತಾರ. ಅವ್ರ ಸಂಬಂಧಿಕರಿಗೆ ಫೋನ್ ಪೇ ಮಾಡಿಸ್ಕೊತಾರೆ. ಆಯ್ತು ಸರ್. ಸರ್ ಸರ್ ದಾಖಲಾತಿ ಕೊಟ್ಟವಲ್ಲ ಸರ್, ರಮ್ಮಪ್ಪನ ಕೊಟ್ಟವಲ್ಲ ಸರ್, ಕೃಷ್ಣಪ್ಪನ ದಾಖಲಾತಿ ಕೊಟ್ಟವ ಸರ್, ಫೋನ್ ಪೇ ಹಾಕಿ ಕೊಟ್ಟವಲ್ಲ ಸರ್. ನಾವು ಎಲ್ಲಿ ಪ್ರಮೋಷನ್ ಕೊಟ್ರ ಸರ್? ಪ್ರಮೋಷನ್ ಕೊಟ್ರಿ ಸರ್. ರಿಪೋರ್ಟ್ ನೀವು ನೀವು ರಿಪೋರ್ಟ್ ಕೊಟ್ ಸರ್ ನೀವು ಅಲ್ಲ ಸರ್, ಎಸ್ ಒ ಹೊಸ ಬಂದ ತಕ್ಷಣ ಏನು ದೊಡ್ಡ ದೊಡ್ಡ ಗಂಡಸ ಮಾಡ್ಬಿಟ್ರು.
ಇವ್ರು ದುರಹಂಕಾರದಲ್ಲ ಮಾತಾಡೋದು ಹೋಗ್ರೆ.
ಅವ್ರ ಮುಂದೆನೆ ರಮ್ಮಪುರದಲ್ಲಿ ಆ ಹುಡುಗ ಯಾರು ಪೋಸ್ಟ್ ಯಾರು ಇದು ಫೋನ್ ಪೇ ಮಾಡಿದ್ದ, ಫೋನ್ ಪೇ ಫ್ಲಾಶ್ ಬ್ಯಾಕ್ ತಗೊಂಡವ್ರು ತಗೊಂಡ್ಬಂದವ್ರೆ.
ಏ ಕಾರ್ಮಿಕರೇನು ಇಲ್ಲಿ ಕಿತ ಹೊಡೆದು ಬಂದ ಅಲ್ಲ. ಈ ಅಮ್ಮ ಲೀವ್ ಲೆಟ್ರ್ ಲೆಕ್ಕೊಂಡು ಬ ತಗೊಂಡು ಹೋಗಲ್ಲ ಅಂತ ಹೇಳ್ತು
ಯಾವ ಡಿಪೋ ತಗೊಂಡ್ಮೇಲೆ ಕೃಷ್ಣಪ್ಪನ ಡೀಲಿಂಗ್ ಆಯ್ತು.
ಅಂತ ಹೇಳಿದ್ವಿ. ಚಪ್ಪಲಿ ಬಿಸ್ಕೊಬಿಡಿ, ಅದು ಏನಾಗುತ್ತೆ ನೋಡೋಣ ಅಂತ.
ಹತ್ತು ಸಾವಿರ ರೂಪಾಯಿ ಡೀಲಿಂಗ್ ಆಯ್ತು, ಕೃಷ್ಣಪ್ಪ ಡೀಲಿಂಗ್ ಕೊಟ್ಟ ಮುಚ್ಚೋದು. ಹಿಂಗೆ ನಿಮ್ ಕೈಯಲ್ಲಿ ಆಗ್ತದೆ ಸರ್ ದೇಶದಲ್ಲಿ.
ಹಾ, ಎಂತೆಂತ ನಾವು ನೋಡಿಲ್ವಾ ಇಲ್ಲಿ?
ನಮ್ಮ ಸೆಕ್ಯೂರಿಟಿ ಅಂದ್ರೆ ಏನು ಅಂದ್ರೆ ಇಡೀ ದೇವ್ರು ನೋಡ್ಕೊಂಡು ನಾವು ವ್ಯವಸ್ಥೆ ಹಿಂಗೆ ಐತಿ.
ಯಾರು ತಡ್ಕೋತಾರೆ ದೌರ್ಜನ್ಯ? ಮನೇಲಿ ಇವ್ರು ಅವ್ರ ಗಂಡಿರು ಮಕ್ಕಳು ಹಂಗೆ ಹೇಳ್ತಾಳ ಅವಳು.
ದಯವಿಟ್ಟು ತಾವು ನಮ್ಮ ಆಡಳಿತದಲ್ಲಿ ಅಡಿದ ಬೇಕಾದಷ್ಟು ಲೂಪೋಲ್ಸ್ ಆಗ್ತಾವೆ. ದೌರ್ಜನ್ಯ ಬಂದು ಭಯಂಕರ ದೌರ್ಜನ್ಯ ಅಧಿಕಾರಿಗಳು ಎಲ್ಲ ಕೆಲಸ ದೌರ್ಜನ್ಯ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾವ್ರೆ.
ಮಾತಾಡೋದು ರೀತಿ ನೀತಿ ಬೇಡವಾ? ಇವ್ರು ರೆಸ್ಪಾಂಡ್ ಮಾಡಿರ್ತೀವಿ ಅಂತದ್ದು ಲೀವ್ ಲೆಟ್ರು ಏ ತಗೊಂಡೋಗಲ್ಲ ಅಂತ ಎಸ್ಬಿಟ್ರು.
ನಿಮ್ಮ ಹೆಸರು ಹೇಳ್ಕೊಂಡು ಭಾರಿ ದೌರ್ಜನ್ಯ ಮಾಡ್ತಾವ್ರೆ ಡಿಪೋಗಳಲ್ಲಿ ಅಧಿಕಾರಿಗಳು.
ನಾವು ಹಿಂದಿನಂಗೆಲ್ಲ ಇದ್ರೆ ಅವನು ಮಳ್ರಯ್ಯ.
ಡ್ಯೂಟಿ ಹಾಕಿ ನಿಂತ ತಕ್ಷಣ ಸರ್ ಯಾವ ಮಾಡ್ತಾರೆ, ಅವ್ನ ಅಪ್ಪನ ಹೇಳ್ತಾರೆ, ಏಯ್ ಹೋಗ ಹೋಗೋ ಅಂತ ಅಂತಾರೆ.
ನಾವೇನು ಅಂದ್ರೆ ಬದಲಾವಣೆ ಆಗಿದ್ದೀವಿ, ಬದಲಾವಣೆ ಹೇಳ್ತೀವಿ, ತಿಳಿ ಹೇಳ್ತೀವಿ ಹುಡುಗರಿಗೆ, ಯಾರಪ್ಪ ಒಂದು ಒಳ್ಳೆ ರೀತಿಲಿ ನೌಕರಿ ಮಾಡ್ಕೊಂಡು ಅಂತ ಹೇಳಕ್ ಬಂದ್ವಿ ನಾವು.
ಏನ್ ಮಾಡ್ತೇವಲ್ಲವ ಹೇಳಿ ಸರ್? ಒಲಿ ಬೆಲೆ ಗೌರವ ಬಿಡೋದು ನಮಗೆ.
ಇಂಥಲ್ಲಿ ಏನು ಹೇಳೋದು, ಬೆಟ್ಟ ಹೊಡೆದ ಬಾವು ಯಾವ ನೋಡೋಣ ಅಂತ ಹೇಳ್ತಿದ್ವು. ಬಟ್ ಅದು ಹೇಳೋದು ಬೇಡ ಅಂತ ನಾವು ಆ ಆ ಪಾಠ ಹೇಳೋದು ಬೇಡ ಅಂತ.
ಕಟ್ ಮಾಡಿ ಇನ್ನೇನು ಇನ್ನೇನು ಹೇಳ್ಬೇಕಮ್ಮ?
ಯಾವ ಯಾವ ಡಿ ಸಿ
ಅಲ್ಲ ಸರ್, ಇಷ್ಟು ಡಿಪೋದಲ್ಲಿ ಹಬ್ಬ ಬುದ್ಧಲ್ಲಿ ಲಾಭ ಬರ್ತೈತೆ. ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಟ್ಲೀಸ್ಟ್ ಡಿವಿಷನ್ ಅಲ್ಲಿ ಇತ್ತೀಚೆಗೆ ಒಂದ್ ಸ್ವೀಟ್ ಡ್ರೈವರ್ ಕಂಡಕ್ಟರ್ಗೆ ಒಂದ್ ಸ್ವೀಟ್ ದುಡಿರಿ ದುಡಿರಿ ಅಂತ ದುಡಿಸ್ತೀರ, ಒಂದ್ ಸ್ವೀಟ್ ಕೊಟ್ಟಿದ್ದೀರಾ ನೀವು?
ನಿಮ್ಮ ಯೋಗ್ಯತೆಗಳಿಗೆ ನಿಮ್ಮ ಯೋಗ್ಯತೆಗಳಿಗೆ D C D T O D A B ಎಲ್ಲ ಡಿಪೋ ಯೋಗ್ಯತೆ ಇಲ್ಲ ನಿಮಗೆ ಫಸ್ಟು.
ಆ.
ಅಲ್ಲ, ಇ ಪಿ ಕೆ ಅಲ್ಲ ಸರ್, ಇ ಪಿ ಕೆ ಬರೋದು ಹೆಂಗ್ ಕಲ್ತೀರಿ ನೀವು?
ಈಗಿಲ್ಲ, ಅದು ಇಲ್ಲ.
ಏನ್ ಜನ ಹುಚ್ಚಿ ಹುಚ್ಚಿದ್ರಿ ನೀವು ರೋಡಲ್ಲಿ?
ಏ ಹಬ್ಬದಲ್ಲಿ ಕಲರ್ಸ್ ಎಲ್ಲ last year ಸ್ವೀಟ್ ಎಲ್ಲ ಕೊಟ್ಟಿದ್ದಾರೆ, ಲಾಡು ಎಲ್ಲ ಕೊಟ್ಟಿದ್ದಾರೆ.
ಅಲ್ಲ, ಹುಚ್ಚರು ಜನ ಜನ ಹೆಂಗ್ E P E P K ಕೇಳ್ತೀರಿ? ಚೆಕ್ಕಿಂಗ್ ಇರೋದು ಏನಕ್ಕೆ?
ನೀವೆಲ್ಲ ಮೆಮೊ ಕೊಡೋದು ಎರಡೂವರೆ ಸಾವಿರ ಇಂಕ್ರಿಮೆಂಟು ತೆಗೆದಿರೋದು.
ಚೆಕ್ಕಿಂಗ್ ಇರೋದು ಏನಕ್ಕೆ ಸರ್ ನೀವು?
ನೀವು ಮೆಮೊ ಕೊಡ್ತೀರಿ, ಅದಕ್ಕೆ ಎರಡೂವರೆ ಸಾವಿರ.
ಎಲ್ಲರೂ ಬೇಜಾರಾಗಿದ್ದಾರೆ.
ಹಾ, ಭಾರಿ ಬೇಸರ ಇದೆ ಅಧಿಕಾರಿಗಳು, ಭಾರಿ ಬೇಸರ ಇದೆ ಕಾರ್ಮಿಕರು.
ಹೆಂಗ್ ಕೆಲಸ ಮಾಡಿದ್ರು ಇವ್ರು ಮಾಡೋದೇ ಮಾಡೋದು, ಮಾತಿದ್ರೆ ಇನ್ಕ್ರಿಮೆಂಟ್ ತಗೋತಾರೆ, ಮಾತಿದ್ರೆ ಅಬ್ಸೆಂಟ್ ಆಗ್ತಾರೆ, ಏನಕ್ ಮಾಡೋಣ ಕೆಲಸನ ಮೇಡಮ್ ಅಂತ ಕೇಳ್ತಾರೆ.
ನೆಮ್ಮದಿ ಇಲ್ಲ, ನೆಮ್ಮದಿ ಒಬ್ಬರು ಕೆಲಸ ಮಾಡ್ತಾ ಇಲ್ಲ ನೆಮ್ಮದಿಲಿ.
ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ತೊಂದರೆ ಇಲ್ಲ, ಮಂತ್ರಿ ಕೊಡ್ತಾರೆ ತೊಂದರೆ ಇಲ್ಲ.
ಆಮೇಲೆ ಹೇಳಿ ಈ ಟಿ I A T ಅವರು ತಗೊಳ್ಳಲ್ಲ.
ಕಿರಿಕಯ್ಯ ಗೊತ್ತಾ
ಏಕವಚನ ಇನ್ನೊಂದ್ಸಲ ಮಾತಾಡಿದ್ರೆ ನಾವು ಸುಮ್ಮನೆ ಇರಲ್ಲ, ಜ್ಞಾಪಕ. ಏಕವಚನ ಯಾವ ಮಾತಾಡಿದ್ರು ಸುಮ್ಮನೆ ಇರಲ್ಲ
ದಯವಿಟ್ಟು ಡ್ಯೂಟಿ ಹಾಕೋರ್ಗು ಹೇಳಿ.
ನಾನು ಈಗ ಹಂಗಿದ್ರೆ ನಾನೇ ಇರ್ತೀನಲ್ಲ ಇಲ್ಲಿ, ನಾನೇ ಇರ್ತೀನಿ, ನಾವೇ ಕ್ವಶನ್ ಮಾಡ್ತೀವಿ,
ನಾವು.
ಎಲ್ಲಿರ್ತೀರಾ ಸರ್ ನೀವು?
ಯಾಕೆ ಮಾತಾಡ್ತೀರಿ ಈ ತರ ಎಲ್ಲ ಅಂತ.
ನೀವು ಅಲ್ಲಿದ್ದಂಗೆ ಇಲ್ಲಿ ಮಾತಾಡಿದಾರಂತೆ. ಹೋಗಲ್ಲ ಹೊತ್ತೋಗ್ತೀನಿ ಬಿಸಾಕ್ಬಿಟ್ರೆ ಏನ್ sir ಅದು?
ನೋಡಿ. A T S A T S madam ಅವರು ನೀವು ರೆಕಮೆಂಡ್ ಕೊಟ್ಟರೆ ನೀವು ಹಾಕಂತಾರೆ,
ತೆಗ್ದು ಬಿಸಾಕಿದ್ರಂತೆ.
ಹಾ,
ಹೋಗಲ್ಲ ಅಂತ ಎಸಿತಾರಂತೆ.
ಏನ್ ಅರ್ಥ ಅದು?
ಎಸಿತಾರಂತೆ.
ಏನ್ ಹೇಳೋದು?
ಡ್ರೈವರ್ ಡ್ರೈವರ್
ಏನ್ ಕೆಲಸ ಬಂಡವಾಳ ಹಾಕಿರೋ ಸಮಸ್ಯೆಗೆ ಬಂಡವಾಳ ಹಾಕ್ಯಾರ ಸುಪ್ರೀಂ ಪರಿಹಾರ ಒಬ್ಬ ಮಹಿಳೆಯಾಗಿ ನಡ್ಕೋತಾರೆ ಹಂಗೆ.
ಏನ್ ತೆಗ್ದು ಇಟ್ಕೋಬೇಕಾಗುತ್ತೆ? ಆಗಲ್ಲ. ಆ.
ಇದನ್ನ ಖಂಡಿಸಬಾರ್ದು ನಾವು. ಗಾಡಿಗಳು ಸರಿಯಾಗಿ ಬ್ರೇಕೇ ಇಲ್ಲ, ಹದಿನೇಳು ಲಕ್ಷ ಹೋಗ್ಯಾವೆ ಹೋಗ್ಯಾವ. ಡ್ರೈವರ್ ಏನ್ ಮಾಡ್ತಾನೆ?
ಅಲ್ಲ ಸರ್, ನಾವು ಮಾತಾಡ್ತಾ ಇದೀವಿ, ನಮಗೇನೆ ನನ್ನ ಹತ್ರ ಏನ್ ಮಾತಾಡ್ತೀರಾ ನೀವು?
ಡ್ರೈವರ್ ಏನ್ ಮಾಡ್ತಾನೆ ಹೇಳಿ? ಯಾಕೆ ಡ್ರೈವರ್ ಡಿ ಸಿ ಕಾರ್ ಕಳಿಸ್ತೀರಿ ನೀವು?
ಅಲ್ಲೋಗ್ ಕೇಳಿ ಅಂದ್ರೆ ಇವನೇನು ಬೇರೆ ಗೆಲ್ಲಿ ಬೇರೆ ಕೆಲಸ ಕೊಡ್ತೇವ್ರ? ಅಲ್ಲ, ಬೇರೆ ಕೂರ್ಸೋರ ಕೆಲ್ಸಕ್ಕೆ?
ಅವ್ನ ಡ್ಯೂಟಿ ಡ್ಯೂಟಿ ಫಿಕ್ಸ್ ಇರುತ್ತೆ, ಫಿಕ್ಸ್ ಇರುತ್ತೆ, ಯಾಕೆ ಕೊಡಲ್ಲ ಅವನಿಗೆ?
ಡ್ಯೂಟಿ ಹಾಕಕ್ಕೆ ತಾನೆ ಸರ್ ಅವ್ರು ಕೂರ್ಸಿರೋದು.
ಇಲ್ಲ, ಅದು ನಡೀತಾ ಇಲ್ಲ ಈಗ.
ನೋಡಿ ಸರ್, ಹಿಂಗ್ ಜಗಳ ಮಾಡ್ಕೊಳ್ಳೋದ?
ಹಿಂದೆ ಬರೀ ಡಿ ಸಿ ಕಂಡಕ್ಟ್ರು, ಇದು ಹಿರಿಯರು ಕಂಡಕ್ಟ್ರು ಬಿಟ್ಟು ಕೆಲಸ ಮಾಡ್ಸೋರೆ ಒಂದೇ ಬಸ್ ನಿಲ್ಸಲ್ವ?
ಒಳ್ಳೆತನದಲ್ಲಿ ಕೆಲಸ ಮಾಡಿಸ್ಕೊಳ್ಳಿ, ಬೇಡ ಅಂತ ಕೇಳಲ್ಲ. ಡ್ಯೂಟಿ ಮಾಡಿಸ್ಕೊಳ್ಳಿ, ಬೇಡ ಅಂತ. ಆ, ನೋಡಿ ಪಾಪ ಹುಡ್ಗ ಅಂತ ಡ್ಯೂಟಿನ
ಡಿ ಸಿ ಯಾರು ಯಾರು ಇಲ್ಲ. ಒಬ್ಬ ಡಿ ಸಿ ಆಗಿರೋನು ಬಸ್ ಓಡಿಸೋನು ಪೂರ ತಿಂಗಳುಗಟ್ಟಲೆ ನಾವು ನೋಡಿದೀವಿ. ಬರೀ ಕಾನೂನಲ್ಲ, ಕಾನೂನು ಮರ್ಯಾದೆ ಕೂತ್ಕೊಂಡಿಲ್ಲಿ.
ಏನಿಲ್ಲ, ನೀವು ನೀವು ಅಧಿಕಾರಿ ಬರ್ಲಿ, ಒಬ್ರು ಬರ್ಲಿ ಇಲ್ಲಿ ಬರ್ಲಿ.
ಒಳ್ಳೆತನದಲ್ಲಿ ಮಾಡಿಸ್ಕೊಳ್ಳಿ ಸರ್ ಅಷ್ಟೇ.
ಯಾಕೆ ನಿಮ್ ಕೈಲಿ ಆಗಲ್ಲ ಅಂತ ನೀವು ಹೇಳ್ತೀರಲ್ವಾ?
ಕರೀರಿ ಈಗ D C D C ಬರ್ತಾರೆ, ಡಿ ಟಿ ಬರ್ತಾರೆ, ಯಾರು ಕರೀರಿ,
D C D C D C ಬರ್ಲಿ. ಯಾಕೆಂದ್ರೆ ಅವರು ನಡ್ಕೊ ಬರಲ್ಲ, ಅವ್ರು ಕಾರಲ್ಲಿ ಬರೋದು.
ಬರ್ತಾರೆ, ಬರ್ರಿ.
ನಾವು ದುಡ್ದ ದುಡ್ಡ ಕಾರ ಬರೋದವರು, ಡಿ ಸಿ ಬಂದು ದುಡ್ಡಲ್ಲ. ನಮ್ಮ ಬೆವರಿನ ಹಣ್ಣಿನಲ್ಲಿ ಡಿ ಸಿ ಕಾರ್ ಡೀಸೆಲ್ ಹಾಕ್ಸ್ತಾ ಇರೋದು, ಪೆಟ್ರೋಲ್ ಹಾಕ್ಸ್ತಾ ಇರೋದು. ಬರಕ್ಕೆ ನಿಮ್ ಡಿ ಸಿನ
ಏ, ನಾವು ಹೇಳ್ತೀವಿ ಕೇಳ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ಕೆ ಏನೋ ಒಂದು ಹೋಗೋಣ ಅಂದ್ರೆ ಬರೀ ಪ್ರತಿಷ್ಠೆ ದುರಹಂಕಾರ ಅಲ್ಲ.
ಅಕ್ಕ ಮಕ್ಕಳೇ
ಈಗ ಐವತ್ತು ಜನ ಕೆಲಸ ಮಾಡೋದಕ್ಕೆ ಎರಡು ಎರಡು ಜನ ಕೆಲಸ ಮಾಡ್ತಾರೆ, ಅವ್ರಿಗೊಂದು ಶಬಾಷ್ಗಿರಿ ಹೇಳಲ್ಲ ನೀವು ಮೆಕ್ಯಾನಿಕ್ಗಳಿಗೆ. ಹಾಂ, ಅರ್ಥ ಆಯ್ತಾ? ನಾನು ಪಣಜಿ ಡ್ಯೂಟಿ ಹೋಗೋದು ಬೆಂಗಳೂರು ರಿಟರ್ನ್ ಕಳಿಸಿದ್ರು ಡಿಪೋ ಮ್ಯಾನೇಜರು. ಆ ಕೆಲಸ ಮಾಡ್ಬೇಕು ನೀವು ಆ ಥರ. ಏಯ್ ಬರೋ ಇಲ್ಲಿ ಅಂದ್ಬಿಟ್ರೆ
ನಾವು ನಡ್ಕೊಳ್ಳೋದ್ರ ಮೇಲೆ ಸರ್ ಡಬಲ್ ಡ್ಯೂಟಿ ಮಾಡೋದು,
ಎಲ್ಲ
ಹೋಗಲ್ಲ ಅಂತ ಅವನು
ನಾವು
ಆತರ ಆತರ ಆತರ
ಈಗ
ನಡ್ಕೊಳ್ಳೋದ್ರ ಮೇಲೆ
ಯಾರು ಅನ್ನೋದಿಲ್ಲ ಗೌಡ್ರೆ. ಈಗ ಹಳೆ ಕಾಲದ ತರ ಯಾರು
ಅರ್ಥ ಆಯ್ತಾ?
ಅಂತ ಅಂತಲ್ಲ ಸರ್, ಇಲ್ಲೇ
ಇಲ್ಲ.
ಸರ್ ನನಗೆ ನಾನೇ ನಿಮ್ಮ ನೀವು ಎದುರು ನೀವು ನನಗೆ ಜೋರು ಮಾಡಿದ್ರಿ, ಏನ್ ಸರ್ ಹಿಂಗ್ ಮಾತಾಡ್ತಿರೋ ಅಂತ ನೀವು ನನಗೆ ಜೋರು ಮಾಡಿದ್ರಿ.
ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಇದೆಯಲ್ಲ.
ಏನಂತ ಅಲ್ಲ ಕಣಯ್ಯ,
ಏನಂತ ಜೋರು ಮಾಡಿದ್ರಿ
ಹೋಗಲ್ಲ ಅಂತ ಅಂದ್ರೆ ಏನರ್ಥ ಸರ್?
ನಾನು ನಿನಗೆ ಡ್ಯೂಟಿ ಮಾಡಪ್ಪ, ನಿಂದು ಯಾವ್ದಿದೆ, ನೀನು ಯಾಕೆ ಟೈಮ್ ಸರಿಯಾಗಿ ಬರ್ತಾ ಇಲ್ಲ ಅಂತ ನಿನಗೆ ಕೇಳಿದೆ.
ಅಣ್ಣ? ನೀವು ಹೇಳಿದ್ರಲ್ವಾ ಯಾವ್ದೋ ರೂಟ್ ಕೊಟ್ಟವ್ರು ಕೇಳಿ, ನೀವು ಅವತ್ತು ಹೇಳಿದ್ರಲ್ವಾ?
ನೀನ್ ಟೈಮಿಗೆ ಬರ್ತಾ ಇಲ್ಲ ಅಂತಂತ ನೀನು ಹಾಕ್ಬಿಟ್ಟು ಅಲ್ಲಪ್ಪ, ನೀನು ಬೆಳಿಗ್ಗೆ ಬರೋದಕ್ಕೆ ಹೇಳಿದ್ರಲ್ಲಪ್ಪ ನಿನಗೆ.
ಹಾಂ, ಬೆಳಿಗ್ಗೆ ಬರ್ತಾ ಇದ್ದಲ್ಲ ಸರ್?
ಅಲ್ಲಿ ಈಗ ನಿಮ್ಗೆ ಹೇಳಿದ್ರು ತಾನೇ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು ತಾನೇ.
ಹಾಂ ಹೌದು,
ಬೆಳಿಗ್ಗೆ ಬಂದು ಆ ಟೈಮ್ಗೆ ಹೋಗ್ಬಿಟ್ರೆ ಯಾರಿಗೆ ಕೇಳ್ತಾರೆ ನಿಮ್ಮನ್ನ?
ಆಯ್ತು. ಈಗ ಐವತ್ನಾಲ್ಕು ರೂಟ್ ಮಾಡಿದ್ರಲ್ಲ ನೀವು, ಐವತ್ನಾಲ್ಕು ಸರಿ ಇತ್ತು ಅದು, ಐವತ್ನಾಲ್ಕು ರೂಟ್ ಮಾಡಿದ್ರಲ್ಲ.
ನೀ ಬೇರೆ ಪ್ರಶ್ನೆ ಏನ್ ರೀ, ಅದನ್ನ ಅದು ಆಪರೇಟ್ ಆದ್ಮೇಲೆ ಹೇಳ್ಬೇಕು ಸರ್ ಹಿಂಗೈತೆ ಪ್ರಾಬ್ಲಮ್ ಅಂತ.
ನಾನು ಹೋಗಿದ್ನಲ್ಲ ಸರ್ ಒಂದ್ ದಿವಸ ಮುನ್ನೂರೈವತ್ತು kilometre B M T C bus ಕೊಡೋಣ, ಮುನ್ನೂರೈವತ್ತು ಕಿಲೋಮೀಟರ್ ಶೆಟ್ಲ್ ರೂಟ್ ಯಾಕ ಹತ್ತು ಸಿಂಗಲ್ ಟ್ರಿಪ್ ಇರೋದು, ಒಂದು ಸಿಂಗಲ್ ಒಂದು ಟ್ರಿಪ್ ಪುರಮ, ಎಂಟು ಸಿಪ್ಪು ಎಂಟು ಟ್ರಿಪ್ ಇರೋದು ಚನ್ನಪಟ್ಟಣ ಮುಕ್ಕಾಲು ಗಂಟೆ ಕೊಟ್ಟಾರೆ.
ನೀನ್ ಏನ್ ಹೇಳ್ದಪ್ಪ ನೀನ್ ನಂಗೆ? ಚನ್ನರಾಯಪಟ್ಟಣ ಮೇನ್ ರೋಡು.
ಮೇನ್ ರೋಡ್ ಮುಕ್ಕಾಲು ಗಂಟೆ ಶೆಟ್ಲ್ ಬಸ್ ಹೋಗಕ್ಕಾಗತ್ತ
ಮೇನ್ ರೋಡ್ ಆದ್ರೂ ಏನ್ ಎಲ್ಲ ಸ್ಟಾಪ್ ಸರ್, ಸ್ಟಾಪ್
ಆಗುತ್ತಾ?
ಹತ್ತು ಬಸ್ಸಲ್ಲಿ ಆಗಲ್ಲ.
ಸೆಟ್ಲ್ ಬಸ್ ಆಗುತ್ತಾ ನೋಡ್ರಪ್ಪ?
ಸೇಮ್ ಶಾಂತಿಗ್ರಾಮ, ಕುಲವೇಪುರ, ಕೃಷಿ ಕಾಲೇಜು, ಚನ್ನಪಟ್ಟಣ.
ಹಾ, ನಮ್ ಕಾರಲೋಕ ಮುಖ ಕಟ್ಬೇಕು.
ಬಂದ್ ಓಟಿ ಅಂತ ಓಡು ನೀನು ಅಂತ
ಮುಕ್ಕಾಲು ಗಂಟೆ ಎಲ್ಲಿ ಹೋಗ್ತಾನೆ ಚನ್ನಪಟ್ಟಣಕ್ಕೆ?
ಇಲ್ಲ, ಅದನ್ನ ಹೊಸದಾಗಿ ಆ ಗಾಡಿ ಬಿ ಎಂ ಟಿ ಸಿ ಬಂದಿರೋಲ್ಲ, ಲೋಕಲ್ ಎಲ್ಲೂ ಹಾಕಕ್ಕಾಗಲ್ಲ, ಮೇನ್ ರೋಡಲ್ಲೇ ಹಾಕ್ಬೇಕು.
ಮುಕ್ಕಾಲು ಟೈಮಿಂಗ್ಸ್ ಕೊಟ್ಟಿರೋದನ್ನ.
ಹಾಕಿ ಓಟಿ ಕೊಡಿ.
ಟ್ರಿಪ್ ಕ್ಯಾನ್ಸಲ್ ಮಾಡಿ, ಇಲ್ಲ ಓಟಿ ಕೊಡಿ.
ಕೆಲಸ ಮಾಡಿ ಸರ್, ಈಗ ಕೆಲಸ ಮಾಡ್ತೀರ ನೀವು ಹೇಳಿ. ನಿಮ್ಮ ಮುಖಂಡ ಕೊಟ್ಟಿದ್ರಲ್ಲ, ಈಗ ಸ್ಟಾಪ್ ಎಕ್ಸ್ಪೆನ್ಸ್ ಕೊಟ್ಟಿದ್ರಲ್ಲ, ಇಲ್ಲ ನೀವು ರೂಟ್ ಫಾಲೋ ಮಾಡಿ.
ರೂಟ್ ಫಾಲೋ ಮಾಡಿ
ಡಿಪಾರ್ಟ್ಮೆಂಟ್ ಅವರು ನಿಮ್ಗೂ ಕುಣಿಸ್ಗೆ ಒಂಚೂರು ಕುಣಿಸ್ಗೆ ಒಂಚೂರು ಮಾಡಿ
ಮಾಡಿದ್ವಿ
ಈಗ ಸುಮ್ಮನೆ ಬಿಡ್ರಿ, ಟೈಮ್ ವೇಸ್ಟ್ ಆಗುತ್ತೆ.
ನೀವು.
ಡಿ ಸಿ ಕೇಳಿ
ಮಾಡ್ಲಿ, ಜನಗಳು ರೂಟ್ ಫಾಲೋ ಮಾಡ್ಲಿ. ಈಗ ಸರ್ ಉದಾಹರಣೆಗೆ
ಆಯ್ತು. ನಾನು ಒಂದು ಇರೇ ಗೌಡ್ರೆ, ಒಂದು ನಿಮಿಷ ಗೌಡ್ರೆ,
ನೀವು ಫಾರಂ ಬರಲ್ಲ, ಏನ್ ಗೊತ್ತಾ? ಅರ್ಕೊಡ್ಕೋ ಕಡ್ಡೆಗೌಡ ಎಡೆ ಕಳ್ಸೋದು.
ಬೇರೆ ಡಿಪಾರ್ಟ್ಮೆಂಟ್
ನಾನು ಇಷ್ಟೇ ಹೇಳೋದು ನಿಮಗೆ, ಇದು ಆಗಬಾರ್ದು ಮುಂದಿನ ಆಗದಂಗೆ ತಾವು ನಡ್ಕೋಬೇಕು.
ಗೌಡ್ರೆ, ಈಗ ಹೇಳ್ತೀನಿ ಹೇಳ್ತೀನಿ ಅದೆಲ್ಲ ಈಗ ಆ ಥರದ್ದಿಲ್ಲ.
ನಿಮ್ಮ ಏನು ಅಸ್ಟೆಂಟ್ಗಳಿದ್ದಾರೆ ಅವ್ರಿಗೆ ಹೇಳ್ಬೇಕಾಗುತ್ತೆ. ಅಲ್ಲ, ನಾನು ಕೇಳಿ, ನಾನು ಹೇಳೋದು ಕೇಳಿ, ವಹಿಸ್ಕೋಬೇಕಾಗುತ್ತೆ ಆಯ್ತಾ?
ಹೇಳ್ತೀನಿ, ಅದ್ರ ಜವಾಬ್ದಾರಿ ನಾನೇ ವಹಿಸ್ಕೊತೀನಿ. ಆ ಥರ
ಇನ್ನೊಂದ್ಸಲ ಅವ್ನಿಗೆ ಇಷ್ಟಪಟ್ಟು ಹೋದ್ರೆ ಹೋಗ್ಬೋದು ಅವನು. ದಬಾಸ್ಗಿರಿ ಮಾಡಿ ಹೋಗು ಹೋಗು ಅಂತ ನಮ್ಗೆ ಕಿವಿಗೆ ಬಂದ್ರೆ ನಾವು ಯಾರು ಕ್ಷಮಿಸಲ್ಲ, ನಾವು ಬೇರೆ ಹತ್ರ ಹೋಗ್ತೀವಿ.
ಅವನಿಗೆ ಆ ಥರದ್ದು ಮಾಡಲ್ಲ ಗೌಡ್ರೆ. ಇತ್ತೆ ಕೇಳಿ, ನಾವು ರಿಕ್ವೆಸ್ಟ್ ಮಾಡೋದು, ನಾವು ಏನ್ ಹೇಳ್ತಾ ಇದೀವಿ ನಾವು ಇತ್ತೆ ಇತ್ತೆ ಕೇಳಿ, ನಾನು ಇಷ್ಟೇ ಹೇಳೋದು.
ಉಡಾಪಲ್ಲಿ ಕುತ್ಕೊಂಡು ಮಾತಾಡಿದ್ರೆ ನಾವು ಸಹಿಸೋದೇ ಇಲ್ವಾ ಇಲ್ಲ.
ನಾವ್ ಹೇಳೋದು ಸರ್, ನೀವ್ ಹೇಳೋದು ನೀವ್ ಹೇಳೋದಲ್ಲ.
ಮಾಡ್ತಾ ಇಲ್ಲ ಗೌಡ್ರೆ, ಅದನ್ನ ಮಾಡ್ತಾ ಇಲ್ಲ, ಅದನ್ನೇ ಹೇಳ್ತಾರದ್ ನಾನು.
ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಹೇಳ್ತೀನಿ.
ಕ್ಯಾನ್ಸರ್ ನಾನು ನಾನು ನೀವು
ನಿಮ್ ಡಿಪೋ ಎಷ್ಟು ಜನ ಸ್ಪೇರ್ ಅವ್ರೆ ಟ್ರಾಫಿಕಲ್ಲಿ? ಎಷ್ಟು ಜನ ಸ್ಪೇರ್ ಅವ್ರೆ?
ಡ್ರೈವರ್ ಕಂಡಕ್ಟರ್ಗಳ ಇಪ್ಪತ್ತೊಂದು ಜನ ಸ್ಪೇರ್.
ಎಷ್ಟು ಜನ ಸ್ಪೇರ್ ಅವ್ರೆ? ಇಪ್ಪತ್ತೈದು ಸ್ಪೇರ್ ಅಷ್ಟೇನಾ? ಎಷ್ಟು ಶೆಡ್ಯೂಲ್ ಖಾಲಿ ಇರೋ ಸರ್?
ಖಾಲಿ ಶೆಡ್ಯೂಲ್ ಇರೋದು ಹದಿನಾರೇನೋ ಇದೆ.
ಅಲ್ವಾ? ನೀವು ಇಪ್ಪತ್ತಾರು ಜನ ಸ್ಪೇರ್ ಅವ್ರು ಅಂದ್ರಲ್ಲ, ಎಲ್ಲರಿಗೂ ಬೆಳಗ್ಗೆ ಬರಕ್ಕೆ ಎಲ್ಲ ಬೆಳಗ್ಗೆ ಮಾಡ್ತಾರೆ. ಯಾರು ಎ ಪಿ ಮಾಡ್ತೀಯಲ್ಲ ಮಾಡ್ತಾವ್ರಿಲ್ಲ ಅಷ್ಟೇ ಸರ್.
ಎಲ್ಲ ನೀವು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ನೀವು ಯಾರು ಮಾಡ್ತಾರೆ? ಯಾರು ಯಾರು ಮಾಡ್ತಾರೆ? ಯಾರು ನಾವು ಯಾರು ಹೆಸರು ಹೇಳಿ, ಹೆಸರು
ನೀವು ಕೇಳಿರೋರ್ಗೆ ಕೊಟ್ಟಿದ್ದೀವಿ.
ಒಂದ ಎರಡ
ಹೇಳಿ, ಹೇಳಿ, ಹೆಸರು ಹೇಳಿ,
ಹೇಳ್ರಿ, ಅವನು ಯಾರು?
ಬಿಟ್ಬಿಟ್ರು ಇಲ್ಲ ಬಾಂಬು.
ಹೇಳಿ, ಹೆಸರು ಹೇಳಿ, ಇರಮ್ಮ, ಹೆಸರು ಹೇಳಿ, ಯಾರು ಹೇಳಿ?
ಮರೆ ಸಣ್ಣಗೌಡ, ಇನ್ನೊಬ್ಬ ಯಾರೋ ಅಣ್ಣ.
ನಾನು ಹೇಳಿರೋದಾ?
ನೀವು
ನಾನು ಹೇಳೋದು ಅಣ್ಣ,
ಅವನು ಎಷ್ಟು ಡಬಲ್ ಮಾಡಕ್ಕೆ ನಾನು ಅವ್ನ ನೆನಪಿಟ್ಕೊಂಡಿರ್ಬೇಕು. ಇನ್ನೊಬ್ಬ ಎಲ್ಲಿ ಇವನ ಸಣ್ಣ ಸ್ವಾಮಿಗೌಡ, ಸಣ್ಣ
ನಾ ನನ್ನ ಹೇಳ್ಬಿಟ್ರಲ್ಲ ಈಗ
ಅವ್ನು ತಗೊಂಡಿರೋದು ಅವ್ನು ಏ ಬಿ
ಸ್ವಾಮಿಗೌಡ, ಸಣ್ಣ ಅವನಲ್ಲ, ಅವನ ಡ್ಯೂಟಿ ತಗೊಂಡ
ಏಕೆ
ಪಾಪ
ಸಣ್ಣ ಸ್ವಾಮಿಗೌಡ.
ನೀವು ಇವ್ನ ಡ್ಯೂಟಿ ಯಾಕೆ ಅವ್ರಿಗೆ ಕೊಟ್ರಿ?
ಪಾಪ ಅವ್ನು
ಅವ್ ಇವ್ನು ನೆನ್ನೆ ದಿನ ಡಬಲ್ ಹೋಗು ಅಂತ ಕೇಳ್ದಕ್ಕೆ ಹೋಗೋದಿಲ್ಲ ಅಂತ.
ಹೋಗಿಲ್ಲ, ರೂಟ್
ಎಲ್ಲೂ ಆಗಿಲ್ಲ ನೀವು ಯಾಕೆ
ಆಪರೇಷನ್ ಆಯ್ತು.
ಅವ್ನ ಡ್ಯೂಟಿ ಕೊಡಿ,
ಬಿಟ್ಟಿಲ್ಲ?
ಅಲ್ಲ, ಈಗ ಅವ್ನು ಡಬಲ್ ಹತ್ತೀನಿ ಮಾಡ್ತೀನಿ ಅಂತ ನನಗೆ ಫ್ರೆಶ್ ಆಗಿ
ಬೇರೆ ಡ್ಯೂಟಿ ಕೊಡಿ
ಏ
ಡಬಲ್ ಮಾಡ.
ಸರ್. ಇವ್ನ ಡ್ಯೂಟಿ ಯಾಕೆ ಕೊಡ್ತೀರಿ ನೀವು?
ಅದನ್ನ ಬೇರೆ ಕಳ್ಸಿ, ನೀವು ಅವ್ನು ಕೊಡ್ತಾರೆ.
ಈಗ ಅವನ ಇತ್ತೆ ಕೇಳಿಕೊಡ್ರೆ, ಇತ್ತೆ ಕೇಳಿಕೊಡ್ರೆ, ಈಗ ಅವ್ನು ಇಲ್ಲಿ ಇತ್ತೆ ಕೇಳಿಕೊಡ್ರೆ,
ಇದೇ ಡಿಸ್ಟರ್ಬ್ ಆಗ್ತಾ ಇರೋದು, ಇದೇ ಡಿಸ್ಟರ್ಬ್ ಆಗ್ತಾ ಇರೋದು. ನಾನು ರೂಟ್ ಕಿತ್ಕೊಂಡ್ರೆ ನೀವು ಬೇರೆ ಕೊಟ್ರೆ ನಾನು
ಕೇಳಿ ನೋಡಿದೆ
ಇತ್ತೆ ಕೇಳಿಕೊಡ್ರೆ, ಇಲ್ಲಿ ತನಕ ಇಲ್ಲಿ ತನಕನೂ ಡಬಲ್ ಮಾಡಲಿಲ್ಲ ಅವನು, ಇಲ್ಲಿ ತನಕನೂ
ಸರ್ ಮಾಡ್ದಿದ್ರೆ
ಅಲ್ಲ,
ಡಬಲ್ ಮಾಡಲಿಲ್ಲ.
ಬೇರೆ
ಅಲ್ಲೆಲ್ಲ ಹೊಟ್ಟೆ ಹೊಟ್ಟೆ
ಇದು
ರೂಟ್ ಯಾಕೆ ಕಿತ್ಕೊಡ್ತೀರ ಅವನ್ನ?
ಹೊಟ್ಟೆ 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 ತೋರ್ಸು ಹೊಟ್ಟೆ
ಗೌಡ್ರೆ,
ಈಗ ರೂಟ್ ಯಾಕೆ
ಬೇಡ. ಇಂಥವ್ರಿಗೆ ಡಬಲ್ ಡ್ಯೂಟಿ ಮಾಡೋದು ಅದು.
ಈಗ ಅವನ್ನ ಹೆಂಗೆ ಡಬಲ್ ಮಾಡ್ಸೋದು ನಾನು?
ರೂಟ್ ಯಾಕೆ ರೂಟ್ ಯಾಕೆ
ಕೊಡಿ ತೋರ್ಸು,
ಇತ್ತೆ
ಕಿತ್ಕೊಂಡ್ರ
ಬಾ ಈ ಕಡೆಗೆ ತೋರ್ಸಿಲ್ಲ, ಬಾ ಈ ಕಡೆ ತೋರ್ಸು
ಕೇಳಿಕೊಡ್ರೆ, ಈಗ ಅವನ್ ಹೆಂಗ್ ಡಬಲ್ ಮಾಡ್ಸೋದು ಹೇಳಿ?
ಸರ್? ಅವನ್ ರೂಟ್ ಯಾಕೆ ಕಿತ್ಕೊಂಡ್ರ ಸರ್?
ತೋರ್ಸು.
ಅವ್ನ್ ರೂಟ್
ಇವ್ರಿಗೆ ಇಷ್ಟು ಆಪರೇಷನ್ ಐತೆ, ಡಬಲ್ ಡ್ಯೂಟಿ
ಇತ್ತೆ ಕೇಳಿಕೊಡ್ರೆ,
ಅದೇ ಮತ್ತೆ ನೀವು
ಮಾಡ್ಕೊತೀಯಪ್ಪ?
ಈಗ ಇತ್ತೆ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ.
ಶೇಡಿನ ಆಡಳಿತ ಅಂದ್ರೆ ಇದು, ಶೇಡಿನ ಆಡಳಿತ ಅಂದ್ರೆ ಇದು.
ಇತ್ತೆ ಕೇಳಿ, ನಿನ್ನೆ ದಿನ ಅವನು ಕೇಳಿದ್ದೀನಿ, ನಿನ್ನೆ ದಿನ ಅವನು ಕೇಳಿದ್ದೀನಿ ಡಬಲ್ ಮಾಡ್ಬಿಡಿ ಸಮಸ್ಯೆ ಆಯ್ತಕನ್ಯ
ಏನ್ರ ಮಾನವೀಯತೆ ದೃಷ್ಟಿ ಇಲ್ಲ. ಏನ್ ಎಲ್ಲ ಸುಮ್ಮನೆ ಇರಲಿ ಮಾಡ್ಕೊಂಡು
ಅವ್ನು ನೋಡಿದ್ರ ಸಮಸ್ಯೆ ಅಲ್ಲ, ಅವ್ನ ಸಮಸ್ಯೆ ನೋಡಿದ್ರ?
ಇದುವರೆಗೂ ಡಬಲ್ ಮಾಡಲಿಲ್ಲ ಅವನು. ನಾ ಕೇಳಲಿಲ್ಲ ನಾನು ಅವನಿಗೆ, ಇದುವರೆಗೂ ಡಬಲ್ ಮಾಡಕ್ ಕೇಳಲಿಲ್ಲ ನಾನು.
ಚೆನ್ನಾಗಿದ್ರೆ ನಾವು ಮಾಡ್ತೀವಿ.
ಇದು ಒಂದು ಡಬಲ್ ಬೇರೆ ಈಗ ಹೇಳ್ದವ್ರಿಗೆ ಹೇಳಿದ್ರೆ ಡಬಲ್ ಮಾಡ್ತಾರೆ, ಹೆಂಗ್ ಮಾಡ್ತಾರ ಅವರು?
ಇಬ್ರು ಬಾಕಿ ಇಟ್ರಿ ಎಲ್ಲರೂ ಸಾಕಲ್ಲಿ
ಹೇಳ್ದವ್ರಿಗೆ ಹೇಳ್ ಹೇಳ್ದವ್ರಿಗೆ ಹೇಳ್ದೆ ಡಬಲ್ ಮಾಡ್ತಾರೆ ಅವನು.
ಬಾಕಿ ಇಟ್ರಿ. ಬಂದ ಕೂಡಲೇ ಬಂದ ಕೂಡಲೇ ಹೇಳಿದ್ವಿ ಸರ್ ನಾವು. ನಾವು ಬಂದ ಕೂಡಲೇ ಡಿ ಸಿ ಕರ್ಸಿ, ಇಲ್ಲ ಡಿ ಸಿ ಗಮನಕ್ಕೆ ತನ್ನಿ, ಡಿ ಡಿ ಗಮನಕ್ಕೆ ತನ್ನಿ ಹೇಳಿದ್ವಿ. ನೀವು ನೋಡ್ತೀರಿ ನೋಡ್ತೀನಿ ಅಂತೀರಿ, ಇಂಕ್ರಿಮೆಂಟ್ ತೆಗಿತೀರಿ ಅಷ್ಟೇ. ಇನ್ನೇನು ಮಾಡ್ತೀರಿ ನೀವು? ಯಾರು ರಿಪೋರ್ಟ್ ಕೊಡ್ರಿ ಅಂತೀರಿ, ಯಾರು ಕಡೆ ರಿಪೋರ್ಟ್ ಕೊಡ್ರಿ ಅಂತೀರಿ. ರಿಪೋರ್ಟ್ ನಮ್ಮ ಕೊಡಕ್ಕಾಗಲ್ಲ, ನೀವು ಕೊಡಕ್ಕಾಗಲ್ಲ. ಇಂಕ್ರಿಮೆಂಟ್ ನಮ್ಗೆ ಇಲ್ವಲ್ಲ.
ಅವ್ರದೇ ಸಮಸ್ಯೆಗಳು ಜಾಸ್ತಿ.
ಅದರಿಂದಾಗಿ ದಯವಿಟ್ಟು ಸರ್ ಏಕೋಚರ ಬರಬಾರ್ದು. ಆಮೇಲೆ ಡ್ಯೂಟಿ ಏನೋ ಒಂದು ರೆವೆನ್ಯೂ ಸರ್ಕಲ್ ಪ್ರಕಾರ ಡ್ಯೂಟಿ ಫಿಕ್ಸ್ ಆಗೈತಿ, ಅಂಗಡಿ ಅವ್ನಿಗೆ ಅಂಗಡಿ ಅವ್ನು ಕೊಡಬೇಕು. ಡಬಲ್ ಮಾನವೀಯತೆ ಡಬಲ್ ಡ್ಯೂಟಿ ಮಾಡಿಸ್ಕೊಳ್ಳಿ ಅಂತ
ಇವನಿಗೆ ಡ್ಯೂಟಿ ಕೊಡೋದಾಗ ಏನ್
ಹೇಳ್ತೀನಿ, ನಾನು ಹೇಳ್ತೀನಿ ಸರ್, ಬೆಂಬಲ ಒಟ್ಟು ಒಟ್ಟು ಅವನ ಅವನ ಅನಾರೋಗ್ಯ ಅವ್ರ ಮನೆ ಪರಿಸ್ಥಿತಿ ನೋಡ್ಕೊಂಡು ಅವನು ಹೋಗ್ಬೇಕಾಗುತ್ತೆ. ಹೌದಾ ಸರ್? ಆಯ್ತು ಹೋಗ ಅಲ್ಲ ಸರ್, ಅಲ್ವಾ ಸರ್, ಆಯ್ತು ಹೋಗಕ್ಕಾಗಲ್ಲ ಅಂತ ಅಂದಾಗ ಅವ್ನು ಮೂರ್ ದಿನ ಮೂರ್ ದಿನ ಕರ್ಕೊಂಡು ಅವನೇ ಮಾಡ್ತಾನೆ.
ನೀವು ಹಿಂದೆಲ್ಲ ಮಾತಾಡೋದು ಯಾರಾಗ್ಲಿ, ನೀವು ಅದನ್ನ ಕಾರ್ಮಿಕರಿಗೆ ಹೇಳಿ, ನಾನು ಇದ್ದಾಗ ಇವಾಗ ನಾನು
ಇಲ್ಲ ಅಲ್ಲ ಸರ್, ಅವ್ನ ಕೈ ಕೀಲು ಅವನು ಎರಡು ತೋರ್ಸವನೆ ಕೊಟ್ಟಲ್ಲ, ಕೈ ಕೀಲು ಕೀಲು ಸಾಫ್ಟ್ವೇರ್ ಬೆಲ್ಟ ತೋರ್ಸವನೆ.
ಎಲ್ಲ ಮಾಡ್ಬೇಕು ಅಂತ ಹೇಳಿ ನೀವು.
ಅಂತವ್ರಿಗೆ ಅಂತವ್ರೆ ಸರ್, ಅಂತವ್ರಿಗೆ ಸರ್, ನಾನು ಹೇಳಿದ್ರೆ ಅವ್ರಿಗೆ ಹೇಳ್ತೀನವ, ಡ್ಯೂಟಿ ಕೊಟ್ಟಲ್ಲ ಅವ್ರಿಗೆ, ಡ್ಯೂಟಿ ಕೊಟ್ಟಲ್ಲ
ಏನ್ ಹೋಯ್ತಾನೆ ಡಬಲ್ ಅವನು? ಇವನಿಗೆ ತೊಂದರೆ ಕೊಡೋದು ಇವರು, ಇವರು ಇವನಿಗೆ ತೊಂದರೆ ಕೊಡೋದು.
ಸರ್. ಮೊನ್ನೆ ಒಂದೇಗೌಡ ಅಂತ ಒಂದೇ ಒಂದ್ ಒಂದೇಗೌಡ ಅಂತ ಪಾಪ ಅವನಿಗೆ ಬ್ಯಾಕ್ ಪೇನ್ ಆಗಿ ಕಾಲ ಕಾಲ ಅರ್ಥ ಮಾಡ್ಕೊಂಡು ಅವನು ಉಸ್ತರಿ ಬೆಳಿಗ್ಗೆ ಕೊಡ್ತಾವನೆ.
ನೀವು ಅವನು ಕೇಳಲೇಬಾರ್ದು ಅವನು. ನೀವು ಇಲ್ಲಿ ಏನ್ ಗೊತ್ತಾ, ಸ್ವಲ್ಪ ಏನಾರು ಯಾರಾದ್ರೆ ಅವ್ನು ಸಾಯ್ತಾದ್ರೂ ಪರವಾಗಿಲ್ಲ, ಅವನಿಗೆ ಬೆನ್ನತ್ತ ನೀವು.
ಮಾರ್ನಿಂಗ್ ಬಂದಾಗ ಡಬಲ್ ಹೋಗೋದು ಸರ್, ಡಬಲ್ ಕೊಡಿ ಸರ್, ನಾನು ನಾನು ಡಬಲ್ ಹೋಗ್ತೀನಿ ಅಂದ್ರೆ ಅವನಿಗೆ ಹಂಗ ಅಂತ ಹೇಳ್ಬಿಟ್ಟು ಸಂಜೆ ಆರು ಗಂಟೆ ಡಿ ಟಿ ಓ ಕಳ್ಸೋರೆ.
ಆ ಯಾರು ಇಟ್ಕೊಂಡ್ಬಿಟ್ಟಾರೆ ಮಾತ್ರ ಹಂಗೆ ಹಂಗೆ ಅಂತಾರೆ, ಚೆನ್ನಾಗಿರೋದು ಇಟ್ಕೊಳ್ಳೋ ಬಂದ್ರೆ ಆಯ್ತು ಬಿಡು ಬಿಡು, ಆಯ್ತು ಬಿಡ, ಆಯ್ತು
ಡಿ ಟಿ ಓ ನಿತ್ಯ ಕರ್ಕೊಂಡು ಕಳಿಸ್ತೀನಿ ನೋಡಿ ಕಳಿಸು.
ಬಿಡು ಪಾಪ.
ಅವನು ಎರಡು ಬಂದ್ರೆ ಆರು ಗಂಟೆ ಡ್ಯೂಟಿ ಕೊಟ್ಟಲ್ಲ ಅವನಿಗೆ.
ನೋಡಿಲ್ಲ ಅವ್ರು ಎಷ್ಟು ಸರಿ ಇಟ್ಟವ್ರೆ ಇಂಥವ್ರನ್ನ ಹೋಗೋದ್ರೆ ಹೆಂಗ್ ಹೋಗ್ತಾನ ಅವನು?
ಸಂಜೆ ಆರು ಗಂಟೆ ಮೇಲೆ ಎಕ್ಸ್ಟ್ರಾ ಕೊಟ್ಟು ಐನೂರು ಕಿಲೋಮೀಟರ್ ಕಳಿಸವ್ರೆ.
ಆ ಆಯ್ಕೆಗೆ ಮತ್ತೆ ಜಾಸ್ತಿ ಆಗುತ್ತೆ ಬೇರೆ ಅವನಿಗೆ.
ಅವ್ನು ಮಾರನೇ ಮೂರು ಗಂಟೆ ತನಕ ಮಾಡ್ಕೊಂಡ್ಬಂತ ಹೇಳಿದ್ರು ಸರ್. ಅವನಿಗೆ ಮೊದಲೇ ಬ್ಯಾಕ್ ಪೇನು, ಸೊಂಟ ಸ್ಪೈನಲ್ ಕಾರ್ಡ್
ಡ್ಯೂಟಿ ಮಾಡ್ಕೊ ಸರ್, ಡಿಸ್ಚಾರ್ಜ್ ಆಗಿ ಮಾರನೇ ಡ್ಯೂಟಿ
ಬಿಡ
ಆಪರೇಷನ್
ಬಂದಿದ್ದೀನಿ
ನೀನ್ ಬಿಡ, ಒಂದೇ
ಮಾಡ್ಸ್ಕೊಂಡವ್ರೆ, ಅವ್ರು ಡಾಕ್ಟ್ರು
ನಾನು. ನಾಲ್ಕು
ನೀ ಬಿಡು ನೀನು ಆಯ್ತು, ಒಂದೇ ಒಂದ್ ದಿವಸ ಡಬಲ್ ಹೋಗೋಣ ನೀನು ಬೇರೆ.
ಮಾಡ್ಸಿಲ್ಲ ಅಂದ್ರೆ ಅವನಿಗೆ ಮತ್ತೆ ಇವತ್ತು ಬಂದು ಡ್ಯೂಟಿ ಇವತ್ತು ಡ್ಯೂಟಿ ಕೊಡ್ತಾರೆ.
ನೀವಾಗಿ ನೀವು ನಾನು ಮಾಡ್ಕೊಂಡಿದ್ದವ ಇವ್ರು ಕ್ಯಾನ್ಸಲ್ ಮಾಡ್ಯಾರೆ.
ಅವ್ನು ಊಟ ಕೊಡ್ತಾ ಇಲ್ಲ ಮೊನ್ನೆಗೌಡ ಅನ್ನೋನಿಗೆ. Depot manager depot manager sir.
Cancel ಮಾಡಿಲ್ಲ ಕೇಳಿ ಸರ್ ಇವ್ರನ್ನ. ಡಿ ಸಾಹೇಬ್ರ ತಕ ಹೋಗಿದ್ದೀನಿ,
ಇನ್ನೊಬ್ಬ
ಒಂದ್ ದಿವಸ ಮಾಡ್ಕೊಟ್ರು.
ಇನ್ನೊಬ್ಬ ಸರ್, ಅವನಿಗೂ ಡಬಲ್ ಹೋಗಲ್ಲ ಅಂತ ಹೇಳ್ಬಿಟ್ಟು ಅವ್ನು ಹೇಳ್ತಾ ಇದ್ದಾನೆ ಹೊಟ್ಟೆ ಅವನಿಗೆ ಆಪರೇಷನ್ ಆಗಿದೆ.
ಹನುಮಂತ ನಿನ್ನ ಹೆಸರು ಎಂತದ?
ಅವನು ವಿಡಿಯೋ ವಿಡಿಯೋ ನೀವು ಸೆಕ್ಯೂರಿಟಿ ನೋಡಿ ವಿಡಿಯೋ ಮಾಡಿ ಮಾಡಿಸಿದ್ದೀನಿ.
ಪಣಿರಾಜು.
ಆಮೇಲೆ ಪಣಿರಾಜು ಸರ್, ಅವ್ನು ಪಣಿರಾಜ್ಗೆ ಹೆಚ್ಚು ಮನುಷ್ಯನಿಗೆ ಎಲ್ಲೆಲ್ಲಿ ಬೇಕಲ್ಲ ಆಪರೇಷನ್, ಅವನು ಒಬ್ಬಂದೆಲ್ಲ ಆಪರೇಷನ್ ಆಗಿವೆ. ಅವನು ಬ್ಯಾಗಲ್ಲೇ ಟಾನಿಕ್ ಮಾಡಿ ಬರ್ತಾನೆ ಓಡಾಡ್ತಾನೆ ಅವನಿಗೆ ಕೂಡ ಹೋಗಲ್ಲ ಅಂತ ಹೇಳ್ತಾರೆ. ನೋಡೋ ಚೆನ್ನಾಗಿ ಕಾಣ್ತಾನೆ ಕೆಂಪಗವನೆ ಅಂತ ಹೇಳ್ಬಿಟ್ಟು ಅವ್ನು ಹೋಗ್ಬಿಟ್ರೆ.
ಒಳಗಿರೋ ಯಾರಿಗೂ
ಆಮೇಲೆ ಇನ್ನೊಬ್ಬ ಅವನು ಅವನು ಆಮೇಲೆ ಇವನು ಇನ್ನೊಬ್ಬ ಸರ್, ಕೈಗೆ ತೋರ್ ಬೆಲ್ಟ್ ಇಟ್ಕೆ ಓಡಾಡ್ತಾವನೆ ಅವನು.
ಮಾಡುವಾಗೆಲ್ಲ ಮಾಡಿ ಸರ್, ನಿಮ್ಮ ಕಾಲದಲ್ಲಿ ಮಾಡಿಲ್ಲ ಸರ್.
ಸರ್ ನಾನು ನಿಮ್ಗೆ ಇವತ್ತಾಗಲ್ಲ ಸರ್, ಫ್ರೀಯಾದ ಮಾಡ್ಕೊಡ್ತೀನಿ ಅಂತ ಅಂದ್ರೆ ಅವನಿಗೆ ಫಾರಂ ಬೋರ್ ತಗೊಂಡ್ರು ಕೂಡ ಕೊಡ್ತಾ ಇಲ್ಲ, ಯಾವ್ದು ಶೆಡ್ಯೂಲ್ ತಗೊಂಡ್ರು ಕೊಡ್ತಾ ಇಲ್ಲ. ನೋಡಿ ಸರ್ ಇಲ್ಲಿ. ಆಮೇಲೆ ಶೆಡ್ಯೂಲ್ ಓಟಿ ಕಳ್ N S O T bill ಕಳ್ ಸರ್. ಆಮೇಲೆ N N S N S O T bill D T O ಕಳ್ಸಿಲ್ಲ ಅಂತಾರೆ, ಇವ್ರು ಕಳ್ಸಿದ್ದೀನಿ ಇವ್ರು ಅಂತಾರೆ.
ಡಿ ಸಾಹೇಬ್ರ.
ಹಾಂ ಸರ್, ನಿನ್ನೆ ಸರ್ ಮೊನ್ನೆ ಡಿ ಟಿ ಹೇಳಿದ್ರು ಒಂದಿಲ್ಲ ಅವ್ರಿಗೆ ಶೋಕಾಸ್ ಕೊಡ್ತೀನಿ ಅಂತ ಹೇಳಿದ್ರು, ಡಿ ಟಿ ಹೇಳಿದ್ರು.
ಅಲ್ಲಿ ಮಾತ್ರ ನನ್ಗೆ ಬರ್ಬಾರ್ದು. ಈ ಬಾಯಿ ಕೊಟ್ಟು ನಾನು ಕೇರ್ ಮಾಡಲ್ಲ ಇನ್ನ.
ಇಲ್ಲಿ ಬಂದ್ರೆ ಕಳಿಸಿ ಆಯ್ತು ಅಂತ ಹೇಳ್ತಾರೆ ಇವರು.
ಎಷ್ಟು ಖುಷಿ ಕರೆದು ಬರಪ್ಪ ಇಲ್ಲಿ
ಸುಮಾರು ಏಳೆಂಟು ತಿಂಗಳು ನಾವು ಎನ್ ಎಸ್ ಓ ಟಿ ಬಿಲ್ ಆಗಿಲ್ಲ.
ಅವ್ರು ಏ ಬರ ಇಲ್ಲಿ ಅನ್ನೋರು ಅದು ಸರ್ ಓಡಿವು
ಮೇಡಮ್ ಅವ್ರು ಹೇಳ್ತಾರೆ ಅವರು ಮಹಿಳೆಯರಾಗಿ ಹೋಗಲ್ಲ ಅಂತಾರೆ. ಏನ್ ಸರ್ ಹಿಂಗಾಗ್ಬಿಟ್ರೆ ಕೆಲಸಗಾರ ಏನು ಮನೆ ಕೂಲಿ ಹೇಳೋ ಹೇಳಕ ಹೋಗವ ನೀನು ಅಂತ ಎಸ್ತೋತಾರೆ, ಕುತ್ತಿ ಎಸ್ತೋತಾರೆ ಅಂದ್ರೆ ಇದೇ ಮೇಡಮ್ರಿಗೆ ಇಷ್ಟು ಇಷ್ಟೊಂದು ಮೀರ್ಕೆ ಬಿಟ್ರೆ ಹೆಂಗ್ ಸರ್ ಅವರು? ನಾನು ಹೇಳೋದಿಲ್ಲ ಸರ್, ಈಗ
ಒಟ್ಟಿಗೆ
ಮಾಡ್ಸಿದ್ದೀನಿ.
ಆಮೇಲೆ ಅಲ್ಲಿ ಹೋದ್ರೆ ಅಲ್ಲಿ ಹೋದ್ರೆ B T M B T M ಕೊಡಲ್ಲ ಅಂತ ಅವ್ರಿಗೆ ಫೋನ್ ಮಾಡ್ತಾರೆ. ಇಲ್ಲ ಮೇಡಮ್ ಅವ್ರು ಡಿ ಎಂ ಸಿ ಡ್ಯೂಟಿ ಬಂದ್ರೆ ಸರ್, ಡ್ಯೂಟಿಗೆ
ಮಾಡಬೇಡಿ ಅಂತ ಹೇಳ್ತಾರೆ. ಫೋನ್ ಮಾಡಿ ಹ್ಯಾಂಡಿಕ್ಯಾಪ್.